ಅಮ್ಮಯ್ಯ, ಪಾಪ ಅಮ್ಮಯ್ಯ, ಯಾರ್ ತಾಯಿ ಮನೆ ಒಳಿಕೆ ಇದೀರೇನಮ್ಮ ಯಾರಾದ್ರು? ಲೇ ಪಾಪ ಜಗಣ, ಜಗಣ, ಲೇ ಪಾಪ. ತತ್ತರಿಗೆ ಏನಪ್ಪ ಇವರು, ಅವಾಗ್ಲೇ ನಾನು ಕೂಕಡ್ತಿದ್ದೀನಿ, ಯಾರು ಆಚೆ ಕಡೆ ಬರಂಗೇ ಇಲ್ಲವು. ಅಮ್ಮಯ್ಯ, ಯಾರಮ್ಮ ಒಳಿಕೆ ಇದೀರೇನಮ್ಮ ಯಾರಾದ್ರು?
ಯಾಕ್ ರಂಗಜ್ಜ, ಏನ್ ಸಮಾಚಾರ ಹಿಂಗ ಅಪರೂಪಕ್ಕೆ ಬಂದ್ಬಿಡ್ತೀಯಲ್ಲ ಮನೆ ಕಡೆ? ಏನಜ್ಜ? ಆ ನಾನು ಒಳಗಡೆ ಕೆಲಸ ಮಾಡ್ತಿದ್ದೆ, ಅದಕ್ಕೆ ಕೇಳಿಸ್ಲಿಲ್ಲ ಕಣ್ ರಂಗಜ್ಜ, ಬೇಜಾರ್ ಮಾಡ್ಕೋಬೇಡ. ಅದ್ಯಾಕ್ ರಂಗಜ್ಜ ಆ, ಹಿಂಗ್ ಹುಡ್ಕೊಂಡ್ ಬಂದಿದ್ಯಾ? ಆ ಜಗಣ ಜಗಣ ಅಂತ ಕೂಕಡ್ತಿದ್ಯಾ, ಯಾಕೆ ಏನಾಯ್ತು? ಅವರು ಮಂತವಿಲ್ಲ.
ಮಂತಾವಿಲ್ಲ? ಇದೇನ ತಾಯಿ ಹಿಂಗೆ ಹೇಳ್ತಿದ್ಯಾ? ಅಲ್ಕಡಮ್ಮ, ಎತ್ಲಾಗ ಹೋಗಿದ್ದಾನ ಹುಡುಗ ಜಗಣ್ಣ? ನಾನು ಅವಾಗ ಬರ್ತಾನೆ ಇವಾಗ ಬರ್ತಾನಂತ ನಾನು ಕಾಯ್ಕೊಂಡಿದ್ದೀನಿ, ಮಂತವ ಬರ್ಲೇ ಇಲ್ವಲ್ಲ, ಅದಕ್ಕೆ ತಿಂಡಿ ಎಲ್ಲ ಮಾಡ್ಕೊಂಡು ನಾವು ಕಾಯ್ಕೊಂಡು ಕುಂತಿದೀವಿ ಅಲ್ಲಿ ಮಂತವ. ಹ್ಞೂ ಬರ್ಲೇ ಇಲ್ವಲ್ಲ ಈಟೊತ್ತಾದ್ರು, ಅದಕ್ಕತ್ಲಾಗಿ ಹುಡ್ಕೊಂಡ್ ಬಂದೆ ಕಣ್ತಾಯಿ. ಹ್ಞೂ ಎತ್ಲಾಗ ಹೋಗಿದ್ದಾನಮ್ಮ ಅವನು?
ಅಯ್ಯ, ಏನಕ್ಕೆ ರಂಗಜ್ಜ ನೀನ್ ತಿಂಡಿ ಮಾಡ್ಕೊಂಡ್ ಕಾಯ್ತಿದ್ಯಾ? ಆ ಅವರು ಗೌಡ್ರು ಎಲ್ಲ ಕರ್ಕೊಂಡು ಹೋದ್ರು ಅಂತ ಗೌಡ್ರ ಜೊತೆ ಬೈಕಲ್ಲೆಲ್ಲ ಹೋದ್ರು. ತೋಟದಲ್ಲ ಎಲ್ಲ ಹೊಲ್ತಾವಲ್ಲ ಏನೋ ಕೆಲ್ಸ ಆಯ್ತಂತ ಏನೋ ಕರ್ಕೊಂಡು ಹೋದ್ರು. ಗೌಡ್ರು ಅವರು ಇಬ್ರು ಹೋದ್ರು.
ನೋಡ್ ನೋಡ್ದೆ ನಮ್ಮ ಎಂತ ಕೆಲಸ ಮಾಡಿದ ನೀವು ಜಗಣ್ಣ. ಅಲ್ಲ, ನಾನು ಹೇಳಿದೀನಿ, ಸಾರ್ ಸಾರ್ ಹೇಳಿದೀನಿ, ಅಲ್ಕಳ್ಳ ಪಾಪ ಮೂರ್ನಾಲ್ಕು ದಿವಸದಿಂದ ಹೆಂಗ ಕೆಲ್ಸಕ್ಕೆ ಬಂದಿದ್ಯಾ, ಇವತ್ತು ಒಂದೇ ಒಂದ್ ದಿವಸ ಕಣಪ್ಪ ಸುಧಾರಿಸ್ಕೊಳಪ್ಪ, ಇವತ್ತು ಒಂದ್ ದಿವಸ ಒಂಬತ್ತು ಗಂಟೆಗೆ ನಾನು ಬರ್ತೀನಿ ಮಂತವ, ಹ್ಞೂ ಬಂದ್ಬಿಡು ಒಂದ್ ಸ್ವಲ್ಪ ಆ, ರಾಗಿ ಹುಲ್ಲೆಲ್ಲ ಒಟ್ಟದಕ್ಕೆ ಅಂತ ಹೇಳಿದೀನಿ ನಾನು. ಆ ಬವಣೆ ಒಟ್ತಿದೀವಿ ಕಣಮ್ಮ, ರಾಗಿ ಹುಲ್ಲೆಲ್ಲ ಇದ್ ಮಾಡ್ಬಿಟ್ಟು ಆ ಒಟ್ಟಿ ಹ್ಮ್ ಬವಣೆ ಮಾಡ್ತಿದೀವಿ. ಇವ್ ನೋಡಿರಿ ಈ ಹುಡ್ಗ ಇಂಥ ಕೆಲ್ಸನ ಮಾಡೋದು. ಮೂರ್ನಾಲ್ಕು ದಿವಸದಿಂದ ಒಂದೇ ಸಂಖ್ಯೆ ಬಂದಂಗ ಕಣಮ್ಮ. ಇವತ್ತು ಒಂದ್ ದಿವಸ ಬಂದಿದ್ರೆ ಅತ್ಲಾಗಿ ಏನ್ ಒಂದು ಮೂವತ್ತೈದ್ ನಲ್ವತ್ತು ಹೊರೆ ಇದ್ದು ಆಟೆಯ ಕಣಮ್ಮ. ಆ ಇವತ್ತು ಒಂದ್ ದಿವಸ ಬಂದ್ಬಿಟ್ಟಿದ್ರೆ ಎಲ್ಲಾ ಕೆಲ್ಸ ಮುಗಿದ್ ಬಿಡೋದು. ಹೆಂಗ ನೆಮ್ಮದಿಯಾಗಿ ಹೆಂಗ ನಂದುನು ಕೆಲ್ಸ ಮುಗಿಸ್ಕೊಂಡು ಎಲ್ಲ ಹುಲ್ಲೆಲ್ಲನೂ ಆದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಅತ್ಲಾಗಿ ಎಲ್ಲ ರೆಡಿ ಮಾಡಿ ಮುಗಿಸ್ಬಿಡೋದಂತ ನಾನ್ ಯೋಚನೆ ಮಾಡಿದೀನಿ. ನೋಡಿರಿ ಹುಡ್ಗುಂಗ್ ಸಾರ್ ಸಾರಿ ಹೇಳಿರುನು ಗೌಡ್ರ ಜೊತೆ ಕೆಲ್ಸಕ್ಕೆ ಹೋಗಿದಾನಲ್ಲ, ಹಿಂಗ್ ಮಾಡಿದ್ರೆ ಗೌಡ್ರ ತೋಟಕ್ಕೆ ಹೇಳ್ತಿದ್ದ. ಹ್ಮ್ ಗೌಡ್ರು ಬೇರೆ ಕರಿತಿದಾರ ಕಣ ರಂಗಜ್ಜ ಹೋಗ್ಬೇಕು ಅಂತ. ನಾನು ಪಾಪ ಗೌಡ್ರ ಕೆಲ್ಸಕ್ ಬೇಕಾದ್ರೆ ತೋಟದ ಕೆಲ್ಸ ಇದ್ದಿದ್ದೆ ಕಳ್ಳ ಪಾಪ. ಮಳೆಗಿಳ ಬಂದ್ರೆ ಮತ್ತೆ ಇದು ಮೋಡ ಯಾವಾಗ ಆಗ್ಬಿಟ್ಟು ಆ ಸೈಕ್ಲೋನ್ ಅದು ಇದು ಅಂತಾರಲ್ಲಮ್ಮ, ಯಾವಾಗ ಮಳೆ ಉದುರುತ್ತಂತ ಒಂದು ಗೊತ್ತಾಗಲ್ಲ, ಸುರಿಯುತ್ತಂತ. ಅದು ಭಯ ಅಲ್ವಾ ನಮ್ಗೆ. ವರ್ಷವಿಡೀ ನಾವು ಹುಲ್ಲೆಲ್ಲ ಬಾವಣೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಹುಲ್ಲೆಲ್ಲ ಒಟ್ಟಿ ಬಾವಣೆ ಮಾಡ್ಕೊಂಡು ಆ, ಹಸುಗಳಿಗೆಲ್ಲ ಮೇವ್ ಹಾಕ್ಬೇಕು. ಮೇವು ಅಧ್ವಾನ ಆಗ್ಬಿಟ್ರೆ ಮತ್ತೆ ಬಲು ಕಷ್ಟ. ಹ್ಮ್ ಬಾವಣೆ ಮಾಡ್ಬಿಟ್ಟು ನಾವು ಬೇಗ ಅತ್ಲಾಗಿ ಈ ಟಾರ್ಪಲ್ಲೆಲ್ಲ ಒದಿಸ್ಬಿಡೋಣ ಅಂತ ನಾನು ಯೋಚನೆ ಮಾಡ್ಕೊಂಡು ಈ ಹುಡ್ಗಂಗ್ ಬೇಗ ಕರೆದ್ರೆ ಇವನು ಇಂಥ ಕೆಲಸ ಮಾಡಿದಾನಲ್ಲ, ಏನ್ ಮಾಡೋದು ಇವಾಗ? ಅವ್ನು ಬರೋವರೆಗೂ ಇವಾಗ ಕೆಲಸ ನಿಂತ್ಬಿಡುತ್ತೆ. ಇವ್ ನಮ್ ಕುಮಾರಣ್ಣ ಆ ಇವನು ಜಗಣ ಕರ್ಕೊಳಪ್ಪ ಅಂತ ಹೇಳ್ಬಿಟ್ಟು ಅವನು ಎಲ್ಲ ಟ್ಯಾಕ್ಟ್ರಿಗೆಲ್ಲ ಉಕ್ಕೆ ಹೊಡೆಯಕ್ಕೆ ಅವನು ಹೊರಟ್ಬಿಟ್ಟ. ಆ ಇವಾಗ ಯಾರಿಗಂತ ಕರ್ಕೊಂಡು ನಾನು ಕೆಲಸ ಮಾಡೋಣ ಹೇಳು? ನನ್ಗೊಂದ್ ಮಾತು ಹೇಳಿದ್ರೆ ನಾನು ಬೇರೆ ಹುಡುಗರಿಗೆ ಯಾರಿಗಾರ ವ್ಯವಸ್ಥೆನಾರ ಮಾಡ್ಕೊಂತಿದ್ದೆ. ಇವನು ಅರ್ಧಂಬರ್ಧ ಹಿಂಗ್ ಮಾಡಿಸ್ಬಿಟ್ಟು ಹಿಂಗ್ ಹೋಗ್ಬಿಟ್ರೆ ನೋಡ್ತಾಯಿ ಅಂತ ಕೆಲಸ ಮಾಡಿದ ನೀವು ಜಗಣ್ಣ. ಆ ನೋಡ್ತಾಯಿ, ನೀನಾದ್ರೂ ಒಂದ್ ರೇಟು ಹೇಳದಲ್ವೇನಮ್ಮ? ಆ
ಹಂಗ್ ಮಾಡಿದಾರೇನ್ ಮಾಮ? ಏ ನನಗ್ ಗೊತ್ತಾಗಿಲ್ಲ ಕಣ್ ಮಾಮ. ಹ್ಮ್ ಸಾಮಾನ್ಯಕ್ಕೆ ಮೂರ್ನಾಲ್ಕು ದಿವಸದಿಂದ ಬರ್ತಿದ್ರಲ್ಲ ಇನ್ನೇನು ಆ ಹುಲ್ಲೊಟ್ಟದಕ್ಕೆ ಇನ್ನೇನು ಮುಗ್ದಿರ್ಬೇಕು, ಇನ್ನೇನು ಕೆಲ್ಸ ಎಲ್ಲ ಅನ್ಕೊಂಡು ನಾನು ಸುಮ್ಕಾದೆ. ಇನ್ನೇನು ಕೆಲ್ಸ ಏನಿಲ್ವಲ್ಲ ರಂಗಜ್ಜಾರದು ಮುಗ್ದಿರ್ಬೇಕು ಮೂರ್ನಾಲ್ಕು ದಿವಸದಿಂದ, ಇನ್ನೇನ್ ಗೌಡ್ರ ಕೆಲ್ಸಕ್ಕೆ ಹೋಗ್ಲಿ ಇನ್ನೇನು ಅಂತ ಬಂದ್ ಕರೆದ್ರಲ್ಲ ಆತ್ಲಾಗಿ ಅಂತ ನಾನು ಸುಮ್ಕಾಗ್ಬಿಟ್ಟೆ. ನಂಗ ಹಂಗೆ ಮೊದ್ಲು ಗೊತ್ತಿದ್ರೆ ಅವ್ರ ಕೆಲ್ಸ ಮುಗಿಸ್ಕೊಂಡ್ ಬೇಕಾದ್ರೆ ಆಮೇಕಿಂದ ಹೋಗಿರಂತೆ ಅಂತ ನಾನೇ ಹೇಳ್ತಿದ್ದೆ ಕಣ್ ರಂಗಜ್ಜ. ನೋಡು ಎಂತ ಕೆಲ್ಸ ಮಾಡಿದಾರೆ. ಆ ನೆಮ್ಕೆಯಿಂದ ಪಾಪ ನೀವು ಕರ್ಕೊಂಡಿರ್ತೀರಾ, ಈ ವಯ್ಯ ನೋಡಿದ್ರೆ ಹಿಂಗ ಮಾಡೋದು. ಹ್ಮ್ ಬರ್ರಿ ತಡಿ ಒಂದ್ ರೇಟು ಹೇಳ್ತೀನಿ. ಆ ನನಗ್ ಗೊತ್ತಿರಲ್ಲ ಕಣ್ ರಂಗಜ್ಜ, ಬೇಜಾರ್ ಮಾಡ್ಕೋಬೇಡ.
ಎಲೆ ಹೋಗ್ಲಿ ಬಿಡ್ತಾಯಿ, ಪಾಪ ನೀನ್ ಇನ್ನೇನು ಮಾಡಕ್ಕಾಗುತ್ತೆ? ಅವನಿಗೆ ಒಂದ್ ಸ್ವಲ್ಪ ಬುದ್ಧಿ ಇರ್ಬೇಕು. ಹ್ಞೂ ಹಿಂಗಿಂಗೆ ಬೇರೆಯವ್ರದ್ದು ಒಪ್ಕೊಂಡ್ಬಿಟ್ಟು ಅರ್ಧಂಬರ್ಧ ಕೆಲಸ ಮಾಡಿ ಬಿಟ್ಟೋದ್ರೆ ಆಗುತ್ತೇನಂತ. ಏನ್ ಮಾಡೋದು ಈ ಜಗಣ್ಣಂಗೆ? ಹ್ಮ್ ಇವಾಗ ನಾನು ಹೆಂಗೆ ಯಾರಿಗೆ ಕರ್ಕೊಂಬಿಟ್ಟು ಏನ್ ಕೆಲಸ ಮಾಡ್ಸೋದು, ಹೆಂಗ್ ಹುಲ್ಲೊಟ್ಟೋದು? ಹ್ಮ್ ಮಳೆ ಗಿಡ ಬಂದ್ಬಿಟ್ರೆ ಏನ್ ಮಾಡೋದು? ನಾನು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಎಲ್ಲ ಒಂದು ಭಾವನೆ ಆಗ್ಬಿಟ್ಟೈತ್ ಕಣ್ತಾಯಿ, ಇನ್ನೊಂದು ಮಾಡಿ ಮುಗಿಸ್ಬಿಟ್ಟಿದ್ರೆ ಅತ್ಲಾಗ ಒಂದ್ ನಲ್ವತ್ತುವರೆ ಆಯ್ತು ಕಣಮ್ಮ. ಆ ಮಿಷಿನಲ್ಲಿ ಕಟ್ಟಿರೋ ಹೊರೆ ನನ್ ಕೈಲಿ ಎತ್ತಕ್ಕಾಗಲ್ಲ, ವಯಸ್ಸಾದ ಮುತ್ಕ ನಾನು, ನನ್ ಕೈಲಿ ಆಗುತ್ತೇನಮ್ಮ ಅಷ್ಟು ಅಷ್ಟಷ್ಟು ದೊಡ್ಡ ದೊಡ್ಡ ಆ ಮಿಷಿನಲ್ಲಿ ಕಟ್ಟಿರೋ ರಾಗಿ ಹುಲ್ಲಿಂದ ಹೊರೆ ಎತ್ತಕ್ಕಾಗಲ್ ಕಣ್ತಾಯಿ. ಹ್ಮ್ ಹುಡುಗಂಗ್ ಬಾರ್ಲ ಪಾಪ ಬಾರ್ಲ ಪಾಪ ಅಂತ ನಮ್ಮ ಅಜ್ಜಿ ನೋಡಿದ್ರೆ ಬೆಳ್ ಬೆಳಗ್ಗೆನೆ ಆ ಹುಡುಗಂಗ್ ಬಲು ಇಷ್ಟ ಅಂತ ಆ ಅಜ್ಜಿ ಹ್ಮ್ ಬಿರಿಯಾನಿ ಮಾಡ್ಕೊಂಡ್ ಕುಂತೈತೆ. ಆ ಇವತ್ತು ಕೊನೆ ದಿವಸ ಅಲ್ವಾ, ಕಡೆ ದಿವಸ ಇಲ್ಲೇ ಮುಗ್ದೋಗ್ಬಿಡುತ್ತೆ ಅತ್ಲಾಗಿ. ಪಾಪ ಮೂರ್ನಾಲ್ಕು ದಿವಸದಿಂದ ಬಲು ಚೆನ್ನಾಗಿ ಕೆಲಸ ಮಾಡ್ಸಿದಾನೆ, ಅದಕ್ಕೆ ಅವನಿಗೆ ಇವತ್ತು ಬೆಳ್ ಬೆಳಗ್ಗೆನೆ ಬಿರಿಯಾನಿ ಮಾಡಿ ಹಾಕಣ ಕಣಜ್ಜ ಅಂತ ಆ ಅಜ್ಜಿ ಬೆಳ್ ಬೆಳಗ್ಗೆನೆ ಕೋಳಿ ತರಿಸ್ಬಿಟ್ಟು ಬಿರಿಯಾನಿ ಮಾಡ್ಕೊಂಡು ನಾವು ಕಾಯ್ಕೊಂಡ್ ಕುಂತಿದೀವಿ. ಈ ನನ್ನ ಮಗ ನೋಡಿರಿ ಇವನು ಇಂಥ ಕೆಲಸ ಮಾಡಿದಾನೆ, ನಮ್ಮ ಅಜ್ಜಿ ಅದೇಟ್ ಬೈಯುತ್ತೋ ಏನೋ ಗೊತ್ತಿಲ್ಲ. ಹ್ಞೂ ಸಿಗ್ಲಿ ಮಾತ್ರ, ಅವ್ನ್ ಕೆಲ್ಸಕ್ಕೆ ಬರಿಲ್ಲ ಅಂದ್ರೂ ಪರವಾಗಿಲ್ಲ ಕಣ್ತಾಯಿ, ಬಂದ್ಬಿಟ್ಟು ಒಂದ್ ರೇಟು ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು, ನಮ್ಗೆ ಸಮಾಧಾನ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡಿಸ್ಬಿಟ್ಟು ಇವಾಗ ಕೊಡೆ ದಿವಸ ಹಿಂಗೆಲ್ಲ ಮಾಡದ ಇವನು. ಆ ಸರಿ ಕಣ್ತಾಯಿ ಆಯ್ತು, ಆ ಹುಡುಗ ಸಿಕ್ಕಿದ್ರೆ ಹೇಳಂಗಂತ. ರಂಗಜ್ಜ ಹುಡ್ಕೊಂಬಂದಿತ್ತು ಮಂತವ, ಹೋಗ್ ಬರ್ಬೇಕಂತೆ, ಹೋಗ್ ಮಾತಾಡ್ಸ್ಕೊಂಡಾರ ಬರ್ಬೇಕಂತೆ ಅಂತ ಹೇಳು. ಹ್ಞೂ ನಾನ್ ಬರನೇನ್ ತಾಯಿ?
ಉಕಣ್ ರಂಗಜ್ಜ ಆಯ್ತು ಹೋಗ್ ಬಾ. ಯಾರ ಬೇರೆಯವ್ರು ಸಿಕ್ಕಿರೆ ಈ ಅಪ್ಪಂಗೇನ್ ಕಾಯ್ಕೊಂಡ್ ಕುತ್ಕೋಬೇಡ, ಹೋಗು. ಹ್ಮ್ ಬಲು ದುರಾಂಕಾರ ಬಂದ್ಬಿಟ್ಟೈತೆ, ಬರ್ಲಿ ಒಂದ್ರೇಟು ಮಾಡ್ತೀನಿ. ಯಾರ ಬೇರೆಯವ್ರು ಸಿಕ್ಕಿರೆ ಕರ್ಕೊಂಡು ಕೆಲಸ ಮಾಡ್ಸ್ ರಂಗಜ್ಜ. ಹ್ಮ್
ನೋಡನ್ ಬಿಡಮ್ಮ ಅತ್ಲಾಗಿ, ಇನ್ನೇನ್ ಮಾಡೋಣ, ಅವ್ನ್ ಬರಿಲ್ಲ ಅಂದ್ರೆ ಬೇರೆ ಯಾರ ಕರ್ಕೊಳ್ಳೇಬೇಕು ಇವಾಗ.
ನೋಡು ನಮ್ಮ ಅಪ್ಪ ಎಂತ ಕೆಲಸ ಮಾಡೈತೆ. ಅವಜ್ಜ ನೋಡಿದ್ರೆ ಬಿರಿಯಾನಿ ಅದು ಇದು ಮಾಡ್ಕೊಂಡು ಪಾಪ ಮೂರ್ನಾಲ್ಕು ದಿವಸದಿಂದ ಕೆಲ್ಸಕ್ಕೆ ಹೋಗೈತಲ್ಲ ನಮ್ಮ ಅಪ್ಪ ಅನ್ಕೊಂಡು ಪಾಪ ಅವಜ್ಜ ನೋಡಿದ್ರೆ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಏನೇನೋ ಆಸೆ ಹೊತ್ಕೊಂಡು ಅವರು ಇದ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ನೋಡ್ತಾರೆ. ಇವ್ರು ನೋಡಿದ್ರೆ ಗೌಡ್ರು ಕರೆದ್ರಂತ ಇತ್ಲಾಗ ಹೊಲ್ಟ್ ಬಿಟ್ರಲ್ಲ. ಹ್ಮ್ ಏ ಪಾಪ ಬಲು ಬೇಜಾರ್ ಮಾಡಿಸ್ಬಿಟ್ಟೈತೆ, ಬಲು ಬೇಜಾರ್ ಮಾಡ್ಕೊಂಡು ಹೋಗ್ಬಿಡ್ತು ನಮ್ ರಂಗಜ್ಜ. ಹ್ಮ್ ಪಾಪ ಅಂತ ಮನುಷ್ಯ ಅಲ್ಲ ನಮ್ ರಂಗಜ್ಜ, ಬಲು ಒಳ್ಳೆಯವರು.
ಆ ಏನ್ ಮಾಡೋಣ ಈ ಅಪ್ಪಂಗೆ, ಎಷ್ಟ್ ಬಡ್ಕೊಂಡ್ರು ಹಂಗೆ ಮಾಡುತ್ತಲ್ಲ. ಆ ಅದೇಟ್ ಬೇಜಾರ್ ಮಾಡ್ಕೊಂಡು ಹೋಯ್ತು ಏನೋ. ಗೌರಜ್ಜಿ ಇನ್ನೆಷ್ಟ್ ಬೇಜಾರ್ ಮಾಡ್ಕೊಳುತ್ತು. ಹೋಗಿ ಆಮೇಕಿಂದ ಮಾತಾಡ್ಸ್ಕೊಂಡ್ ಬರ್ತೀನಿ, ನಾನೇ ಒಂದ್ ರೀತಿ ಹೇಳ್ ಬರ್ತೀನಿ, ಹಿಂಗ್ ಹಿಂಗ್ ಆಗೈತ್ ಸುಮ್ನಿರ್ ಗೌರಜ್ಜಿ, ನಾನೇ ನಮ್ಮ ಅಪ್ಪಂಗ್ ಬೈತೀನಂತ. ಹ್ಮ್, ಇಲ್ಲ ಅಂದ್ರೆ ಇನ್ನೂ ಬೇಜಾರ್ ಮಾಡ್ಕೊಳುತ್ತವ ಅಜ್ಜಿ.
ಆಗಳ ನಮ್ಮ ರಂಗಜ್ಜ, ಓಹೋ, ಎಲ್ಲೋದ್ರೂ ಈ ನನ್ನ ಮಗನೇ ಸಿಗ್ತಾನಲ್ಲಪ್ಪ. ಆ ಎಲ್ಲ ಸೋದ್ರೂ ಇವನು ಎತ್ಲಾಗ ಹೋಗಿರ್ತಾನೋ ಏನಪ್ಪ ಇವನು. ಅಲ್ಲ, ಎಲ್ಲಾರು ಹೇಳ್ದಂಗೆ ಈ ನನ್ನ ಮಗ ಇವನು ಸುಮ್ಮಗ್ ನಿನ್ಕಳಲ್ಲ, ಅದೇ ಆ ಜಿಂಕೆ ಮರಿ ಜಿಂಕೆ ಮರಿ ಓಡಾಡಂಗ್ ಓಡಾಡ್ತಾನಂತ ಹೇಳ್ತಾರಲ್ಲ, ಹಂಗೆ ಓಡಾಡ್ತಿರ್ತಾನಲ್ಲಪ್ಪ. ಇವನಿಗೆ ಕೈ ನೋವು ಬರಲ್ವೋ, ಕಾಲ್ ನೋವು ಬರಲ್ವೋ, ನಿದ್ದೆ ಬರಲ್ವೋ ಒಂದು ಗೊತ್ತಿಲ್ಲಪ್ಪ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ರು ಊರಿರ್ಗಂತ ಎಲ್ಲಕ್ಕಿಂತ ಮುಂಚೆ ಎದ್ದು ಎಲ್ಲ ಹಸುಗಳನ್ನೆಲ್ಲ ಬಿಟ್ಟು ಎಲ್ಲ ಆ ಹಸುಗಳಲ್ಲೆಲ್ಲ ಕಸ ಗಿಸ ಎಲ್ಲ ಬಾಚಾಕಿ ಎಲ್ಲ ರೆಡಿ ಮಾಡ್ಕೊಂಡು ಹಾಲ್ಗಿಲ್ಲೆಲ್ಲ ಕರೆದು ಎಲ್ಲ ರೆಡಿ ಮಾಡ್ಕೊಂಡು ಕುಂತಿರ್ತಾನೆ. ಎಲ್ಲರಿಗಿಂತ ಮುಂಚೆ ಡೈರಿ ತವ ಹಾಲಾಕಕ್ ಬರ್ತಾನೆ. ಆ ಏನಪ್ಪ ಮಾಡೋದು, ಇವ್ನಿಗೆ ನಿದ್ದೆ ಬರುತ್ತೋ ಬರಲ್ಲಪ್ಪ. ಎಲ್ಲೇ ರಂಗಜ್ಜವು ಎತ್ಲಾಗ ಹೋಗಿದಲ್ಲ, ಈ ಕಡೆಯಿಂದ ಬರ್ತಿದ್ಯೋ? ಆ ಎಲ್ಲೋದ್ರು ನೀನೇ ಸಿಗ್ತೀಯಲ್ಲ ಮಾರಾಯೋ.
ಎಲ್ಲ ಸುಮ್ಮಕ್ ಬಾರ್ಲಾರ್ಲಿ ಶಂಕರಾಜ ಅತ್ಲಾಗಿ, ನನ್ಗೆ ಮೊದ್ಲು ತಲೆ ಕೆಟ್ಟು ಹೋಗೈತತ್ಲಾಗ ಯಾರಿಗೆ ಕರ್ಕಣನಂತ ನೀನ್ ನೋಡ, ನೀನ್ ಹೇಳೋದ್ ನೀನು. ಹ್ಞೂ ಏನ್ ಮಾಡೋದು ಭಗವಂತ ಅಂತ ಯೋಚನೆ ಮಾಡ್ಕೊಂಡ್ ಕುಂತಿದ್ದೀನಿ ನಾನು. ಹ್ಞೂ ಇವನು ಒಳ್ಳೆ ಬಂದ್ಬಿಟ್ಟು ಇವನು
ಆಗ ಇವನಿಗೆ ಏನಾಯ್ತಂತ ಕಾಡೋಣಪ್ಪ ಇವನಿಗೆ. ಆ ಅಲ್ಕಡವು ನನಗ್ ಮೇಲೆ ಯಾಕೋ ರೇಗಾಡ್ತಿದೀವು, ನಾನೇನೋ ಮಾಡ್ದೆ, ಯಾಕ ಗುನ್ಗಾಡ್ತಿದ್ಯಾ ಮನ್ಸ್ ಮನ್ಸಲ್ಲೇ ನೀನೆ? ಯಾಕಲ್ಲ ರಂಗಜ್ಜ, ಯಾಕೆ ಏನಾಯ್ತು? ಯಾರ್ದು ಜೊತೆ ಯಾರ ಯಾರ್ದಾರ ಜೊತೆ ಏನಾದ್ರೂ ಚರ್ಚೆ ಗಿರ್ಚೆ ಮಾಡ್ಕೊಂಡೇನೋ? ಏನಾಯ್ತ್ಲಾ? ಬಾಯ್ ಬಿಟ್ಟು ಹೇಳು. ಬಾಯ್ ಬಿಟ್ಟು ಹೇಳಿರತ್ತಾರೆ ನಮಗೂ ಗೊತ್ತಾಗೋದು. ಸುಮ್ ಸುಮ್ಕೆ ನೀವು ಒಬ್ನೇ ಮನ್ಸ್ ಮನ್ಸಲ್ಲೇ ನೇನೋ ಬೈಕಣ್ತಿದ್ರೆ ಆಗುತ್ತೇನೋ?
ಎಲ್ಲ ಯಾತು ಇಲ್ಲ ಕಳ್ಳ. ಅದೇ ಕಣೋ, ಯಾ ಹುಲ್ಲು ಎಲ್ಲ ಬಾವಣೆ ಎಲ್ಲ ಒಟ್ಟಾಗೈತ್ ಕಳ್ಳ, ಒಂದ್ ಬಾವಣೆ ಎಲ್ಲ ಆಗೋೈತೆ. ಇನ್ನೊಂದ ಮೂವತ್ ನಲ್ವತ್ತು ಹೊರೆ ಇದ್ದು ಕಳ್ಳ ರಾಗಿ ಹೊರೆ ಎಲ್ಲ ಮಿಷಿನಲ್ಲಿ ಕಟ್ಸಿರೋದು. ಆ ನನ್ನ ಮಗ ಇವನು ಇವನು ನಮ್ ಜಗಣ್ಣಿದಾನಲ್ಲ, ಮೂರ್ ನಾಲ್ಕು ದಿವಸದಿಂದ ಹೆಂಗ ಬರ್ತಿದ್ದ ಕಣೋ. ಹ್ಞೂ ಇವತ್ತೊಂದ್ ದಿವಸ ಬಂದಿದ್ರೆ ಅತ್ಲಾಗಿ ಎಲ್ಲ ಹುಲ್ಲೆಲ್ಲ ಮೆದೆ ಮಾಡ್ಬಿಟ್ಟತ್ಲಾಗಿ ಎಲ್ಲ ಆಗ್ತಿತ್ತು ಕಳ್ಳ, ಎಲ್ಲ ಕೆಲಸ ಮುಗ್ದೋಗ್ಬಿಡೋದು. ಈ ನನ್ನ ಮಗ ನೋಡಿರಿ ಇವತ್ತು ಗೌಡ್ರು ಎಲ್ಲೋ ಕರೆದ್ರಂತ ಅವ್ರ ತೋಟಕ್ಕೆ ಎಲ್ಲೋ ಕೆಲ್ಸಕ್ಕೆ ಹೋಗ್ಬಿಟ್ಟಿನಾರಲ್ಲ, ಮಂತಾವೆಲ್ಲ ಹುಡ್ಕೊಂಡು ಹೋದೆ, ಮಂತಾವ್ಳು ಇಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾನೆ. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ. ಇವತ್ತೊಂದ್ ದಿವಸ ಬಂದಿದ್ರೆ ಅತ್ಲಾಗಿ ಕೆಲ್ಸನೇ ಮುಗ್ದು ಬಿಡೋದ್ ಕಣೋ ನನ್ಗೆ, ಹುಲ್ಲು ಒಟ್ಟದೆಲ್ಲ ಕೆಲ್ಸನೇ ಮುಗ್ದು ಬಿಡೋದು, ಹೆಂಗ ಆರಂಭದ್ದು ಎಲ್ಲಾ ಕೆಲ್ಸ ಮುಗ್ದೋಗ್ಬಿಡೋದು. ಹ್ಞೂ ಹೆಂಗ ನೆಮ್ಮದಿಯಾಗಿ ಹೆಂಗ ಇದು ಬಿಡ್ಬೋದಿತ್ತು. ಹಾ ಇವತ್ತೊಂದ್ ದಿವಸ ಕೆಲ್ಸ ಗಿಲ್ಸ ಎಲ್ಲ ಮುಗಿಸ್ಕೊಂಡತ್ಲಾಗಿ ನನ್ಗೂ ಮೂರ್ನಾಲ್ಕು ದಿವಸದಿಂದ ಈ ಹುಲ್ಲಿಂದು ಎಲ್ಲ ರಾಗಿ ಹುಲ್ಲಿಂದೆಲ್ಲ ಇದು ಒಟ್ಟಿ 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 ಎಲ್ಲಾನು ಭಾವನೆ ಮಾಡಿ ಎಲ್ಲ ಧೂಳೆಲ್ಲ ತುಂಬ್ಕೊಂಡ್ಬಿಟ್ಟೈತೆ. ಇವತ್ತೊಂದ್ ದಿವಸ ಅತ್ಲ ಮುಗಿಸ್ಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಂಡು ನೆಮ್ಮದಿಯಾಗಿ ಮಲ್ಕೊಂಬಿಡೋಣ ಅಂತ ನಾನು ಇದು ಮಾಡಿದ್ರೆ ಇವನು ಇಂಥ ಕೆಲಸ ಮಾಡಿದಾನಲ್ಲ ಶಂಕರಾಜ, ಎಲ್ಲ ಮಾಡೋದು ಇವಾಗ ಯಾರಿಗ್ ಕರಿಯೋನು ಇವಾಗ? ಹ್ಞೂ ಇವತ್ ಮಾತ್ರ ನಾನು ಮುಗಿಸ್ಬಿಡ್ತೀನಿ ಕಣಪ್ಪ, ಅದ್ ಏನಾರ ಆಗ್ಬಿಡ್ಲಿ, ನಾನು ಒಬ್ನೇ ನಿನ್ಕೊಂಡ್ಬಿಟ್ಟಾದ್ರೂ ಮುಗಿಸ್ಬಿಡ್ತೀನಿ. ಇವ್ನು ನಮ್ಮ ಹುಡ್ಗ ಇವನು ಜಗಣ್ಣ ಬರ್ತಾನೆ ಕೆಲ್ಸಕ್ಕೆ ಅನ್ಕೊಂಡು ಅವನು ಟ್ಯಾಕ್ಟ್ರಿ ತಗೊಂಡು ಎತ್ಲಾಗ ಹೋಗ್ಬಿಟ್ಟ ಕೆಲ್ಸಕ್ಕೆ, ಒಕ್ಕೆ ಹೊಡಿಯಕ್ಕೆ. ಹ್ಮ್ ಏನ್ ಮಾಡೋದಂತ ನನಗೆ ಯೋಚನೆ ಆಗ್ತೈತೆ. ಅದೇ ಮನ್ಸಲ್ಲಿ ಅನ್ಕೊಂಡ್ ಬರ್ತಿದ್ದೆ, ಅಷ್ಟರಲ್ಲಿ ನೀನ್ ಸಿಗ್ತೆ ನೋಡಪ್ಪ.
ಆಟೆ ತಾನೇ, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ ಕಣ್ ಬಾ. ಹ್ಞೂ ಲೇ ಲೇ ರಂಗಜ್ಜ, ನಾನು ಇಲ್ವೆಲ್ಲ, ಬಾರ್ಲಾ ಬಾರ್ಲಾ ಲೇ. ಹ್ಞೂ ನಾನು ಇವತ್ತು ಪುರ್ಸೊತ್ತಾಗಿ ಇದ್ದೀನಿ, ಮಂತವ ಆರಾಮಾಗಿ ಇದ್ದೀನಿ, ಎತ್ಲಾಗೂ ಏನು ಹೋಗಿಲ್ಲ, ಆರಾಮಂದ್ರೆ ಪೂರಾ ಆರಾಮಾಗಿ ಇದ್ದೀನಿ. ಹಸ್ಕುಳ್ಳು ಇನ್ನೇನು ತೋಟದ ಹತ್ರ ಎಲ್ಲ ಕಟ್ ಬಂದೆ. ಆಮೇಕಿಂದ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ನಮ್ಮ ಅಜ್ಜಿಗೆ ಅಲ್ಲಿ ಹಸ್ಕುಳ್ ನೋಡ್ಕೊಳಕ್ ಕಳಿಸ್ತೀನಿ ಬಾ. ನಾನು ನೀನು ಇಬ್ರು ಸೇರ್ಕೊಂಬಿಟ್ಟೆ ಹುಲ್ಲಿನ ಬಾವಣೆ ಎಲ್ಲ ರೆಡಿ ಮಾಡಮ್ ಕಣ್ ಬಾ. ಅದೇನೇನು ಕೆಲಸ ಐತೆ ಎಲ್ಲ ಮಾಡ್ಕೊಳದಂತೆ, ನೀನೇ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಬೇರೆಯವ್ರಿಗೆ ಯಾರಿಗೂ ಕರ್ಕೊಬೇಡ ಕಣ್ ಬಾರೋ, ನಾನೇ ಮಂತಾವ್ ಪುರ್ಸೊತ್ತಾಗೆ ಇದ್ದೀನಿ ಇವಾಗು. ಹ್ಞೂ ನೀನು ನಮ್ದಕ್ಕೆಲ್ಲ ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಡಲ್ವೇನಪ್ಪು? ನಾನು ಮಾಡ್ಕೊಡ್ತೀನಿ ಕಣ್ ಬಾರೋ. ಬರೀ ಸ್ನೇಹಿತರು ಅಂದ್ರೆ ಸುಮ್ಕೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಎಲ್ಲರ ಮುಂದೆ ಏನೊಂದು ತೋರಿಸ್ಕೊಂಬರೋದಲ್ಲ ಸ್ನೇಹಿತರು ಅಂತ. ಕಷ್ಟ ಸುಖದಲ್ಲಿ ಆದ್ರೇನೆ ಕಣೋ. ಬಾ ಹೋಗಣ ಬಾ. ಹ್ಞೂ
ನಿಜ ಇಲ್ಲ ಶಂಕರಜ್ಜ, ಏನು ಕೆಲಸ ಇಲ್ಲ ಅನ್ನು ಬರ್ತೀಯ ತಾನೆ ಮತ್ತೆ? ಅಲ್ಕಣೋ ಮತ್ ನೀನು ಒಂದ್ ಹನ್ನೊಂದ್ ಹನ್ನೆರಡು ಗಂಟೆವರೆಗೂ ಬಂದ್ಬಿಟ್ಟು ಆಮೇಲೆ ಅರ್ಧಂಬರ್ಧ ಮಾಡಿಸ್ಬಿಟ್ಟು ಅತ್ಲಾಗ ಹೊರಟ್ಬಿಟ್ರೆ ಏನೋ ಮಾಡೋದು ಕೆಲಸ ಆಯ್ತಂತು. ಹ್ಞೂ
ನೋಡ್ದೇನೋ ನೋಡ್ದೇನೋ ಈ ನನ್ನ ಮಗ ಮಾತಾಡೋದು. ಹೋಗ್ಲಾ. ಯೋಹೋ ಏನೋ ಅತ್ಲಾಗಿ ಏನೋ ಪಾಪ ಕೆಲ್ಸಕ್ಕೆ ಯಾರು ಇಲ್ವಲ್ಲ ಪಾಪ ಅತ್ಲಾಗಿ ಹುಲ್ಲಟ್ಟೋದಕ್ಕೆ ಬಾವಡೆ ಬೊಟ್ಟು ಮಾಡೋದಕ್ಕೆ ಅಂತ ನಾನು ಪಾಪ ನಮ್ಮ ರಂಗಜ್ಜ ಬೇಜಾರು ಮಾಡ್ಕೊಂಡು ನಾನು ನಾನು ಬಂದ್ರೆ ನನ್ನ ಮಗನೇ ನೀನು ಇಲ್ದವೆಲ್ಲ ಮಾತಾಡ್ತೀಯ. ಹೋಗ್ಲಾ, ಅದ್ ಯಾರಿಗೆ ಕರ್ಕೊಂಡು ಮಾಡ್ಕೊಂತೀಯ ಮಾಡ್ಕೊ ಹೋಗು. ಹ್ಞೂ ನನ್ನ ಮಗನೇ ಇಲ್ದವೆಲ್ಲ ದಿಮಾಕ್ ಮಾಡ್ತೀಯ ನನ್ನ ಮುಂದೆ, ಹೋಗ್ಲಾ ಸುಮ್ಕೆ. ಬರಲ್ಲ ಕಳ್ಳ, ನಾನು ಬರಲ್ಲ ಅಂದ್ರೆ ಬರಲ್ಲ, ಹೋಗು.
ತರಿಗೆ ಸುಮ್ಕಿರ್ಲ ಸುಮ್ಕಿರ್ಲ ಶಂಕರಜ್ಜ, ಆಯ್ತು ಇವಾಗ ಸುಮ್ನೆ ಕೇಳನಪ್ಪ, ಹೇಳದೊಂದ್ ಮಾತು ಹೇಳ್ಬಿಡೋಣಂತ, ಅದಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಲೈ ಶಂಕರಜ್ಜ ಬಾರ್ಲ ಹೋಗೋಣ. ಮತ್ತೆ ಇನ್ನೊಂದೇನಂದ್ರೆ, ನಾನು ನೀನು ಸೇರ್ಕೊಂಡ್ಬಿಟ್ಟು ಹುಲ್ಲಿನ ಭಾವನೆ ಒಡ್ತಿದೀವ ಅಂದ್ರೆ ಆ ಅದ್ರ ಕತೆನೇ ಬೇರೆದಿರುತ್ ಕಣ್ ಬಾ. ಇಬ್ರು ಅನುಭವಸ್ಥರು. ಲೈ ಮೊದ್ಲದೆಲ್ಲ ನೆನಪು ಬರುತ್ ಕಣು. ಹ್ಞೂ <coughs> ಮೊದ್ಲೆಲ್ಲ ರಾಗಿ ಹೊಲ ಕುಯ್ಯೋದಕ್ಕೆ ಎಲ್ಲ, ರಾಗಿ ಕುಯ್ಯೋದಕ್ಕೆಲ್ಲ ಅದಕ್ಕೂ ನಮ್ದಕ್ಕೆಲ್ಲ ನೀವು ಬರ್ತಿದ್ರಿ. ಆ ನಿಮ್ದು ಏನಾದ್ರು ರಾಗಿ ಹೊಲ ಕುಯ್ಬೇಕಾದ್ರೆ ನಾನು ಬರ್ತಿದ್ದೆ. ಹ್ಞೂ ಕಣ ಮಾಡ್ಬೇಕಾದ್ರು ಹಂಗೆ ಅಲ್ವಾ, ನಮ್ದು ಕಣ ಮಾಡ್ಬೇಕಾದ್ರೆ ನೀನ್ ಬರ್ತಿದ್ದೆ, ನಿಮ್ದು ಕಣ ಮಾಡ್ಬೇಕಾದ್ರೆ ನಾನು ಬರ್ತಿದ್ದೆ. ಅವೆಲ್ಲ ದಿನಗಳು ನೆನೆಸ್ಕೊಂಡ್ಬಿಟ್ರೆ ಬಲು ಚೆನ್ನಾಗಿರತ್ ಕಳ್ಳ, ಒಂಥರ ನೆಮ್ಮದಿ. ಎಲ್ಲ ಕಣದಲ್ಲೆಲ್ಲ ಕೂತ್ಕೊಂಡು ಮಧ್ಯಾಹ್ನದ ಹೊತ್ತು ಟೀ ಕುಡಿಯೋದು, ಊಟ ಮಾಡೋದು, <coughs> ಮಾತಾಡ್ಕೊಂಡು ಕೂತ್ಕೊಳ್ಳೋದು, ಹ್ಞೂ ಎಲ್ಲ ರಾಗಿ ಎಲ್ಲ ಬೀಸೋದು, ಗಾಳಿ ಬಂದಾಗ ಆ ರಾಗಿ ತೂರೋದು, ಇವೆಲ್ಲ ನೋಡೋದಕ್ಕೆ ಒಂಥರ ಚಂದ ಇತ್ತು ಕಳ್ಳ ಶಂಕರಜ್ಜ ಆವಾಗ ಮೊದ್ಲೆಲ್ಲ. ಇವಾಗೆಲ್ಲ ಅಂತ ಕಾಲ ಎಲ್ಲ ಹೋಗ್ಬಿಡ್ತು ನಡಿ. ಮೊದ್ಲು ಈಗೆಲ್ಲ ಮಿಷಿನ್ ಬಂದ್ಬಿಟ್ಟು ಕಣಪ್ಪ. ಹ್ಞೂ ರಾಗಿ ಕುಯ್ಯೋದಕ್ಕೂ ಮಿಷಿನ್ ಕಣೋ. ಹ್ಞೂ ನಡಿ ಹೋಗೋಣ ಬೇಗ. ರಾಗಿ ಕಟ್ಟೋದಕ್ಕೂ ಮಿಷಿನು, ರಾಗಿ ಕುಯ್ಯೋದಕ್ಕೂ ಮಿಷಿನು, ಎಲ್ಲದಕ್ಕೂ ಮಿಷಿನ್ಗಳು ಬಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ನಡಿ ನಡಿ ಬೇಗ ಕೆಲಸಗಳು ಮಾಡ್ಕೊಂಬಿಡೋಣ.
ಇದೆಲ್ಲ ರಂಗಜ್ಜ ಇಷ್ಟೇ ಇಲ್ಲ, ಏ ಇಷ್ಟು ಹುಲ್ಲಿನ ಹೊರೆ ಒಟ್ಟೋದಕ್ಕೆ ನೀನ್ ಯಾಕ್ಲ ಅಷ್ಟೊಂದು ಅಯ್ಯೋ ಅಂತಿದ್ಯಾ? ಬಾರೋ.
ಏ ಒಂದ್ ಹನ್ನೆರಡು ಒಂದ್ ಗಂಟೆ ಅಷ್ಟೊತ್ತಿಗೆ ಮುಗಿಸ್ಬಿಡ್ತೀನಿ ಕಣ್ ಬಾ, ಇದೆಷ್ಟೊತ್ತಾಗುತ್ತಂತ ಹಂಗ್ ಕಾಯ್ಕೊಂಡಿದ್ಯಾ? ಹ್ಞೂ ರಪ್ಪನ್ ಆಗ್ಬಿಡುತ್ ಕಣ್ ಬಾರು. ಹ್ಞೂ ಇಷ್ಟು ಸಣ್ಣ ಪುಟ್ಟ ಕೆಲ್ಸಕ್ಕೆಲ್ಲ ನೀನು ಯೋಚನೆ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆಗುತ್ತೆಲ್ಲ ರಂಗಜ್ಜ. ಅಲ್ಕಣು, ಏ, ನಾವೆಲ್ಲ ಇಂಥದ್ದೆಲ್ಲ ಎಷ್ಟ್ ಮಾಡ್ಬಿಟ್ಟಿವ್ಲ ಆ ಅಂತದ್ರಲ್ಲಿ ನೀನು ಯೋಚನೆ ಮಾಡ್ಕೊಂಡ್ ಕುಂತಿದ್ಯಲ್ಲ ಇವಾಗ, ಏನ್ ಹೇಳೋಣಪ್ಪ ನಿನ್ ಬುದ್ಧಿಗೆ. ಬಾ ಬಾ, ಬಿರ್ಬಿರ್ನೆ ಆಗೋಗ್ಬಿಡುತ್ತೆ.
ಎಲ್ಲ ಈಟೆ ಎಲ್ಲ ಕಣೋ. ಓ ಶಂಕರಾಜು, ಇಲ್ಲೊಂದು ಹತ್ತುವರೆ ಇದಾವೆ, ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಆ ಕಡೆ ಟ್ಯಾಕ್ಟ್ರಿ ಬರ್ಲಿಲ್ಲ ನೆನ್ನೆ. ಹ್ಞೂ ಸುರ್ ಇಲ್ಲೇ ಆ, ಇದು ಏನಪ್ಪ ಹುಲ್ಲಿನವರೆ ಈ ಕಡೆನೇನೆ ಸುರ್ಸನ ಅಂತ ಹೇಳಿರೆ ಟ್ಯಾಕ್ಟ್ರಿ ಬರ್ಲಿಲ್ಲ. ಆ ಕಡೆ ಒಂದು ಮೂವತ್ತುವರೆ ಇದಾವೆ, ಇಲ್ಲೊಂದು ಹತ್ತುವರೆ ಇದಾವೆ ಆಟೆಯ. ಹ್ಞೂ
ಸರಿ ಸರಿ ಆಯ್ತು ಬಾ, ಅದೆಷ್ಟೊತ್ತಾಗುತ್ತಂತ ನೀನು ಆ, ಬೇಜಾರ್ ಮಾಡ್ಕೊಂಡು ನಿಂತಿದ್ಯಾ? ಹ್ಮ್ ಅದೆಷ್ಟೊತ್ತಾಗುತ್ತಲ್ಲ. ಅಲ್ಲ ಕಣೋ, ನಾವಿಬ್ರು ಆರಂಭಸ್ಥರು ಆಗ್ಬಿಟ್ಟು ಇವೆಲ್ಲ ಎಷ್ಟು ಮಾಡಿಲ್ಲ ನಾವು. ಆ ಅಬ್ಬಾ ಅಬ್ಬಾ, ಅವಾಗೆಲ್ಲ ನಾವು ಆ, ಭಾವನೆ ಒಟ್ಟದಂದ್ರೆ ಏನೋ ಒಂಥರ ಖುಷಿ ಕಲ್ಲ ರಂಗಜ್ಜ ಅಲ್ವಾ? ಆ
ಹ್ಞೂ ಕಣ್ಲ, ಹುಲ್ಲೆಲ್ಲ ಮೆದೆ ಮಾಡಿ ಇದ್ ಮಾಡೋದು ಅಂದ್ರೆ ಏನೋ ಒಂಥರ ಚಂದ. ಆವಾಗಿಂದು ಖುಷಿನೇ ಬೇರೆದಿತ್ತು ಕಣೋ. ಏನೋ ಒಂದು ಹೊಲದ ಕೆಲಸ ಮಾಡ್ತೀವಿ, ಒಂದ್ ತೋಟದ ಕೆಲಸ ಮಾಡ್ತೀವಿ, ಒಂದ್ ಕಣ ಮಾಡ್ತೀವಿ, ಏನೋ ಮಾಡ್ತೀವಿ ಅಂದ್ರೆ ರಾಗಿ ಎಲ್ಲ ಕಣದಲ್ಲಿ ಹಾಕಿದೀವಿ. ಆ ಆ, ಅದೊಂಥರ ಹಬ್ಬ ಇದ್ದಂಗೆ ಕಣಪ್ಪ ನಮ್ಗೂ ಎಲ್ಲ ಅವಾಗೆಲ್ಲ. ಹ್ಮ್ ಈಗ ಹಂಗೇನಿಲ್ಲ ಕಣ್ ಹೇಳು. ಹ್ಮ್ ಈಗೆಲ್ಲ ಎಲ್ಲ ಹೊಲದ್ದು ತೋಟದ್ದು ಕೆಲಸ ಅಂದ್ರೆ ಯೋಚನೆ ಮಾಡ್ತಾರೆ ಜನಗಳು. ಹ್ಮ್ ಕೆಲ್ಸಕ್ಕೆ ಬರೋದಕ್ಕೇನೆ ಹಂಗಾಗ್ಬಿಟ್ಟೈತ್ ಕಣಪ್ಪ ಅವು.
ಎಲ್ಲ ಏನು ಮಾಡಕ್ ಆಗಲ್ ಕಣೋ, ಕಾಲಕ್ಕೆ ತಕ್ಕಂತೆ ನಾವು ನಡ್ಕೊಂಡು ಹೋಗ್ತಿರ್ಬೇಕು. ಹ್ಞೂ ಒಂದೇ ಸಂಖ್ಯೆ ಇರಲ್ವಲ್ಲಪ್ಪ ಎಲ್ಲಾರು ಜನಗಳು. ಎಲ್ಲ ರಂಗಜ್ಜ, ಒಂದ್ ಹತ್ತುವರೆ ಐತ್ ಆಟೆ ಕಣೋ. ಹ್ಞೂ, ಒಂದ್ ಕೆಲಸ ಮಾಡೋಣ, ಈ ಕಡೆ ಬೇರೆ ಇದಾವಂತ ಹೇಳ್ತಿದ್ಯಲ್ಲ, ಒಂದ್ ಇಪ್ಪತ್ ಮೂವತ್ತುವರೆ ಬೇರೆ ಇದಾವೆ ಇನ್ನು ಅಂತ ಹೇಳ್ತಿದ್ಯಲ್ಲ, ಅದೊಂದ್ಸಲಿ ಈ ಒಂದ್ಸಲಿ ಎತ್ಕೊಳೋದು ಮಾ ಇದ್ ಮಾಡೋದು ಭಾವನೆ ಒಟ್ಟೋದು ಇವೆಲ್ಲ ಬ್ಯಾಡವೇ ಬೇಡ. ಅವ ಆ ಕಡೆ ಪಕ್ಕದಲ್ಲಿ ಎಲ್ಲ ಏನು ಇದ್ ಸುರ್ಸಿದಿರಲ್ಲ ಒರೆನ ಎಲ್ಲ ಎತ್ಕೊಂಬಂದ್ಬಿಟ್ಟು ಈ ಕಡೆ ಹಾಕ್ಬಿಡೋಣ ಒಂದ್ಸಲಿ. ಆಮೇಕಿಂದ ಬೇಕಾರೆ ಒಂದೇ ಸಲ ಹುಲ್ಲಿನ ಭಾವನೆನ ಒಟ್ಬಿಟ್ರೆ ಆಗುತ್ತೆ. ಹಂಗ್ ಮಾಡೋಣ, ಹೆಂಗ್ ಮಾಡೋಣ?
ಎಲ್ಲ ನಂದೇನಿಲ್ಲ ಕಣಪ್ಪ, ನೀನ್ ಹೆಂಗ್ ಹೇಳ್ತೀಯೋ ಹಂಗೆ. ಹ್ಞೂ
ಇಲ್ಲ ಕಣ ಬಾ, ಒಂದೊಂದೇ ಒಂದೊಂದೇ ಒತ್ಕೊಂಬಂದ್ಬಿಟ್ಟು ಇಲ್ಲಿ ಇಟ್ಬಿಡೋಣ ಮೊದ್ಲು. ಆಮೇಕಿಂದ ಬೇಕಾರೆ ಆ, ಅಲ್ಲ ಕಣೋ, ಮತ್ತೆ ಈ ಒಂದ್ ಹತ್ತುವರೆ ಎ- ಎಲ್ಲಿಂದ ಎತ್ಕೊಂಬಂದ್ರಿ ಮತ್ತೆ? ಆ
ಎಲೆ ನಮ್ಮ ಹುಡುಗ ಬೆಳಿಗ್ಗೆನೇನೆ ಕುಮಾರಣ್ಣ ಎದ್ದಡ್ಕೆಲೇನೆ ಅವನು ಪಾಪ ಎಲ್ಲ ಆ, ನಮ್ಮಪ್ಪ ಒಬ್ರೇ ಎತ್ಲಾಗಿಂದ ಮಾಡುತ್ತೆ, ಅವನು ಇವನು ಜಗಣ್ಣನು ಬರುತ್ತಲ್ಲ ಅತ್ಲಾಗ ಬೇಗ ಬೇಗ ಆಗ್ಬಿಡ್ಲಿ ಅತ್ಲಾಗಿ ಅಂತ ಅವನಿದ್ದವನು ಒಂದ್ ಹತ್ತುವರೆ ತಗೊಂಬಂದ್ಬಿಟ್ಟು ಇಟ್ಟ. ಹ್ಞೂ ಇಟ್ಟದಿಗೆ ಎಲ್ಲ ತಗೊಂಬಂದು ಇಟ್ಬಿಡೋ ಕಣು. ಏ ಅಷ್ಟ್ರಲ್ಲಿ ಯಾರೋ ಫೋನ್ ಮಾಡಿರಪ್ಪ ಉಕ್ಕೆ ಹೊಡಿಯಕಂತ. ಅತ್ಲಾಗ ಅವನು ಉಕ್ಕೆ ಹೊಡಿಯಾಗ ಆಸೆಗೆ ಅವನು ಅತ್ಲಾಗಿ ಓಲ್ಟೇ ಬಿಟ್ಟ ಅವನು. ಹ್ಞೂ ಅಪ್ಪ ಜಗಣ್ಣ ಕರ್ಕೊಂಬಿಟ್ಟು ಅದೇನ್ ಕೆಲಸ ಮಾಡಿಸ್ಕೊಳಪ್ಪ, ನಾನು ಹೋಗ್ಬೇಕು ಅಂತ. ಇನ್ನೇನ್ ಮಾಡಕ್ಕಾಗುತ್ತಪ್ಪ ಹುಡುಗರು ಹೋಗ್ತೀವಿ ಅಂದ್ಮೇಲೆ. ಸರಿ ಕಣಪ್ಪ ಆಯ್ತು ಹೋಗ್ ಬಾ ಅಂತ ಹೇಳಿ ಕಳಿಸಿ ನನ್ನ ಕೆಲಸ ನಾನು ಮಾಡ್ಕಣನಂತ ಅವ್ನು ಜಗಣ್ಣ ಕರಿಯಕ್ ಹೋದ್ರೆ ಅವನು ಅತ್ಲಾಗ ಹೊರ್ಟ್ ಬಿಟ್ಟಾನೆ. ಹ್ಞೂ.
ನನ್ ಶಂಕರಜ್ಜ ಅಂದ್ರೆ ಮಾತ್ರ ನನ್ ಗೆಳೆಯ ಅಂದ್ರೆ ಗೆಳೆಯನೇ ಇವನು. ಹ್ಮ್ ನಾನ್ ಬೇಜಾರ್ ಮಾಡ್ಕೊಂಡಿದ್ ನೋಡಿನೇ ಅಲ್ಲೇ ಹುಲ್ಲಿನ ಭಾವನೆ ಓಡ್ಸೋದಕ್ ಬರ್ತೀನಂತ ಬಂದ್ಬಿಟ್ನಲ್ಲ. ಅವನಿಗೇನ್ ಕೆಲ್ಸ ಇಲ್ಲ ಅಂತ ಏನಿಲ್ಲ, ಕೆಲ್ಸ ಏನ್ ಬೇಕಾದಷ್ಟ ಐತೆ ಮಂತವ. ಅಲ್ಲೇ ತೋಟದ ಹೋಗ್ತಿದ್ದ ಏನೋ ಕೆಲ್ಸ ಮಾಡ್ಸೋದಕ್ಕೆ. ಹ್ಮ್ ಏನ್ ಮಾಡ್ತೀರಾ, ನಾನು ಅತ್ಲಾಗಿಂದ ಬರ್ಬೇಕಾದ್ರೆ ಬೇಜಾರ್ ಮಾಡ್ಕೊಂಡ್ ಬರ್ತೀನಲ್ಲ, ಅದನ್ನ ನೋಡಕ್ಕಾಗ್ದಲೆ ಹ್ಮ್ ನಾನ್ ಕರ್ಕೊಳಲ್ಲ ಅಂತ ಕೆಲ್ಸ ಏನು ಇಲ್ಲ ಕಣ್ ಬಾರೋ ಪುರ್ಸೊತ್ತಾಗಿದ್ದೀನ ಅಂತ ಬಂದ್ಬಿಟ್ಟು ಇವಾಗ ಹುಲ್ಲೆಲ್ಲ ಒಡ್ಸೋದಕ್ಕೆ ಹ್ಮ್ ಬಂದಿರೋದು, ಹುಲ್ಲಿನೆಲ್ಲ ಮೆದೆ ಮಾಡ್ಸೋದಕ್ಕೆ. ಹ್ಮ್ ಗೆಳೆಯ ಅಂದ್ರೆ ಗೆಳೆಯ. ಹ್ಮ್ ಮೊದ್ಲಿಂದಾನು ಆಟೆಯ. ನಾನು ನಮ್ ಶಂಕರಜ್ಜ ನಮ್ ಗೌಡ್ರು ಅಂದ್ರೆ ನಾವೆಲ್ಲಾರು ಒಟ್ಟಿಗೆ ಒಂದೇ ಸಂಖ್ಯೆ ಒಂದೇ ತಟ್ಟೆಲಿ ಊಟ ಮಾಡ್ಕೊಂಡ್ ಬೆಳೆದವ್ರು ಮೊದ್ಲಿಂದಾನು. ಹ್ಮ್
ಎಲ್ಲ ನಿನ್ ಕಣ್ ನೋಡ್ತಿದ್ಯಲ್ಲೋ, ಥೋ ತರಿಕೆ, ನಾನ್ ಬೇಗ ಬೇಗ ಕೆಲಸ ಎಲ್ಲ ಮಾಡಿಸ್ ಹೋಗೋಣಂತ ನಾನು ಬಂದ್ರೆ ಈ ನನ್ನ ಮಗ ನಿನ್ ಕಣ್ ನೋಡ್ತಿದ್ದಾನಲ್ಲ ಮಕ್ ಮಕ್ಕವು. ಏ ಒಡಗ್ಲ ಒಡಗ್ಲ ಎತ್ಕೊಂಬ ಒಡಗೋ, ರಪ್ಪನತ್ಲ ಮುಗಿಸ್ಕೊಂಡು ಹೋಗ್ಬಿಡನತ್ಲಾಗಿ. ಒಟ್ಟದೇನ್ ಜಾಸ್ತಿ ಒತ್ತೇನ್ ಆಗಲ್ ಕಣು. ಈ ಇದೇನಂದ್ರೆ ಇದು ಎತ್ಕೊಂಬರೋದೇ ಒತ್ತಾಗೋದು. ಹ್ಞೂ, ಇದು ದೊಡ್ಡ ದೊಡ್ಡ ಮಿಷಿನಲ್ಲಿ ಕಟ್ಟಿರೋದು ಒರೆ ನೋಡು, ಒಂದ್ ಸ್ವಲ್ಪ ದಪ್ಪ ಇರ್ತವೆ, ಒತ್ಕೊಂಬರಕ್ಕಾಗಲ್ಲ, ಒಡಗು ಬೇಗ.
ಉಕನ್ ತಡಿಯಲ್ಲ ಶಂಕರಜ್ಜ, ಹೋಗ್ತೀನಿ ತಡಿ. ಅಬ್ಬಾಬಾಬಾಬಾಬಾ, ಅದೇನ್ ತೂಕ ಆಯ್ತಲ್ಲ ಶಂಕರಜ್ಜ. ಆ ಏನಿದ್ರು ಮಿಷಿನ್ ಕಟ್ಟಿರೋದು ನೋಡು, ಭಯಂಕರ ತೂಕ ಆಯ್ತ್ ಕಳ್ಳೆ ಅಲ್ವಾ? ಹುಲ್ಲು ಚೆನ್ನಾಗೈತೆ ಅಲ್ವೆಲ್ಲ ಶಂಕರಜ್ಜ ನಮ್ದು? ಆ
ಉಕಣೋ, ಬೇರೆ ಅಕ್ಕಿ ಹುಲ್ಲು ಎಂತದು ಇಲ್ಲ, ಬಲು ಚೆನ್ನಾಗೈತೆ ಹುಲ್ಲು ಮಾತ್ರ, ಬಹಳ ಚೆನ್ನಾಗೈತೆ. ಹಸ್ಕುಳಿಗೆ ರಾಸ್ಕುಳಿಗೆ ಮಾತ್ರ ನೋಡಪ್ಪ, ಇಂಥ ಹುಲ್ಲು ಚೆನ್ನಾಗಿ ತಿಂದ್ರೆ ಹಸ್ಕುಳು ಒಳ್ಳೆ ಹಾಲು ಬರುತ್ ಕೊಡವು. ಹ್ಞೂ, ಅದ್ರಲ್ಲೂ ಒಣ ಹುಲ್ಲು ಇದೆ ನೋಡು, ರಾಗಿ ಹುಲ್ಲಿಂದು ಬಲು ಒಳ್ಳೇದು ಆರೋಗ್ಯಕ್ಕೂ ಆಟೆಯ. ಹ್ಞೂ, ಉಚ್ಕೊಳೋದು ಅದು ಇದು ಏನು ಮಾಡಲ್ಲ, ರಾಗಿ ಹುಲ್ಲು ಒಣ ಹುಲ್ಲು ತಿಂದ್ರೆ ಬಲು ಆರೋಗ್ಯವಾಗಿ ಇರುತ್ತೆ ಹಸ್ಕುಳು. ಹಾಲು ಹಂಗೆ ಬರುತ್ ಕಳ್ಳ.
ಅಬ್ಬಾಬಾಬಾಬಾಬಾ, ಎತ್ತಕ್ಕಾಗಲ್ ಕೊಡು, ಭಯಂಕರ ತೂಕ ಆಯ್ತ್ ಕಳ್ಳೆ ಶಂಕರಜ್ಜು. ಹ್ಮ್ ಎಲೆ ಬೇರೆಯವ್ರಿಗೆ ಯಾರಿಗಾರ ಇನ್ನೊಬ್ರು ಇನ್ನೊಂದ ಇನ್ನೊಬ್ರಿಗೆ ಯಾರಿಗಾರ ಕರ್ಕೊಂಡ್ ಬಂದಿದ್ರು ಆಗ್ತಿತ್ ಕಳ್ಳೆ, ನನ್ ಕೈಲಿ ಆಗಲ್ ಕಣೋ ಶಂಕರಜ್ಜು.
ತರಿಕೆ ಇದ್ಯಾಕಲ್ಲ ಹಿಂಗಾಡ್ತಿದ್ಯಾ? ಆ ಆಗ್ತಿಲ್ಲ, ಬಿಟ್ಬಿಡು ಬಿಟ್ಬಿಡು, ಕೆಳಕ್ ಇಳಿಸ್ಬಿಡು ಅತ್ಲಾಗಿ. ಅತ್ಲಾಗಿ ಬೇರೆ ಯಾರು ಕರ್ಕೊಂಡ್ರೆ ಆಗುತ್ತೆ, ಇಲ್ಲ ಅಂದ್ರೆ ನೋಡೋಣ ನಾನೇ ಎತ್ಕೊಂಬಂದು ಹಾಕ್ತೀನಿ, ನೀನು ಎಲ್ಲ ಮೆದೆ ಮಾಡ್ಕೊಂಡು ಬರುವಂತೆ ಒಂದ್ ಕಡೆಯಿಂದ ಎಲ್ಲ ಒಟ್ಕೊಂಡ್ ಬರುವಂತೆ. ಇನ್ನೇನ್ ಮಾಡೋದು ನನ್ನ ಮಗನೇ, ಆಗಲ್ಲ ಕೆಲ್ಸ, ಬಡ್ಕಣ್ತೀನಿ, ಆಗಲ್ ಕಳ್ಳ ಆಗಲ್ಲ ನಿನ್ ಕೈಲಿ, ಅಲ್ಲೇ ವಯಸ್ಸಾಯ್ತಾ ಬಂತು, ಮೊದ್ಲಂದ್ರು ವಯಸ್ಸಿತ್ತು, ಕೆಲ್ಸ ಎಲ್ಲ ಮಾಡ್ಕೋಬೋದಿತ್ತು, ಇವಾಗ ಆಗಲ್ ಕಳ್ಳ ರಂಗಜ್ಜ ಅಂದ್ರೆ ಮಾತ್ ಕೇಳ್ತೀಯ, ಇಲ್ ಕಳ್ಳೆ ಸುಮ್ಕಿರ್ಲಿ. ಹ್ಞೂ, ವಯಸ್ಸಾಯ್ತು ಅಂತ ಸುಮ್ಮ ಕೂತ್ಕೊಂಡ್ರೆ ಆಗುತ್ತೇನೋ ಶಂಕರಜ್ಜು, ಕೆಲ್ಸಗಳು ಮಾಡ್ತಿರ್ಬೇಕು ಕಣೋ ಮನುಷ್ಯ ಅಂದ್ಮೇಲೆ. ಹ್ಞೂ, ಹಂಗೆ ಹಿಂಗು ಅಂತ ಬೇರೆ ಹೇಳ್ತಿರ್ತೀಯ, ಮಾಡಿವಾಗ.
ಎಲ್ಲ ಸುಮ್ಕಿರ್ಲಿ, ಏ ಸೊಂಟೆಲ್ಲ ನೋವು ಬರ್ತೈತೆ ನಾನ್ ಅಯ್ಯ ಅಂತಿದ್ದೀನಿ ಈ ಟೈಮಲ್ಲಿ ಈ ನನ್ನ ಮಗುಂದು ಒಳ್ಳೆ ನನಗೆ ಅತ್ಲಾಗಿ. ಹ್ಞೂ
ಆಗಳ ಇದ್ಯಾಕಪ್ಪ ನಮ್ಮ ಅಜ್ಜ ಹುಲ್ಲಿನೋರೆ ಎತ್ಕೊಂಡೈತೆ, ಶಂಕರಾಜ್ ಬಂದೈತೆ, ಆ ಅವನ್ ಜಗಣ್ಣ ಎತ್ಲಾಗೋದ ಅವನು? ಇದ್ಯಾಕ್ರಿ ನೀವು ಎತ್ಕೊಂಡ್ ಬರ್ತಿದ್ದೀರಾ ಹುಲ್ಲಿನೋರೆನ? ಆ ಯಾಕೆ ಅವನ್ ಜಗಣ್ಣ ಬರ್ಲಿಲ್ವ ಇವತ್ತು?
ಇಲ್ಲ ಸುಮ್ಕಿರಿ ಅತ್ಲಾಗಿ, ಆ ನನ್ನ ಮಗ ಬಂದಿದ್ರೆ ಯಾಕೆ ನಾನು ಅಯ್ಯೋ ಅಂತಿದ್ದೆ ಅತ್ಲಾಗಿ. ಅಯ್ಯೋ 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 ಸೊಂಟ ಹಂಗೆ ಪಟಿ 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 ಅಂತೈತೆ. ಹ್ಞೂ ಅವ್ನು ನನ್ನ ಮಗ ನೋಡೆ ಬಂದ್ಬಿಟ್ಟು ಅರ್ಧಂಬರ್ಧ ಮಾಡಿಸ್ಬಿಟ್ಟು ಹೋಗ್ಬಿಟ್ಟಿದ್ದು. ಎಂತ ಕೆಲಸ ಮಾಡ್ಬಿಟ್ನೆ ಅವನು. ಆ ಸೊಂಟ ನಾವೆಲ್ಲ ಬರ್ತೈತ್ ಕಡೆ ಇವಳೆ ನನ್ಗೆ.
ಬಡ್ಕಂಡೆ ನಿನಗೆ ಬಡ್ಕಂಡೆ. ಹ್ಞೂ ಇವೆಲ್ಲ ಕಟ್ಕೊಂಡ್ ಸಾಯ್ಬೇಡ ಕಣಜ್ಜ, ಇರೋದ್ರಲ್ಲಿ ಹಂಗ ನೆಮ್ಮದಿಯಾಗಿ ಮಾಡ್ಕೊಂಡು ಇರೋಣ. ನಿನ್ಗೆ ಏನಂತ ಅದ್ ಕಡಿಮೆ ಆಗೈತೆ. ಇಬ್ರು ಮಕ್ಳು ದುಡಿಯೋರಾದ್ರು ಚೆನ್ನಾಗಿ ನೋಡ್ಕೊಂತಿದ್ದಾರೆ, ಸುಮ್ಮಕ್ ತೆಪ್ಪ ಕೂತ್ಕೊಳ್ಳಜ್ಜ ಅಂತ ಹೇಳಿದ್ರೆ ಮಾತ್ ಕೇಳ್ತೀಯ? ಅನುಭವಿಸಿ ಬಾಗ. ಹ್ಞೂ
ಹೊತ್ತರಿಕೆ ಎಲ್ಲಾರು ಬೈಯವ್ರೇ ಆಗ್ಬಿಟ್ರಪ್ಪ ನನಗೆ. ಹ್ಞೂ ಆ ನನ್ನ ಮಗ ಇವತ್ತು ಅವನ್ ಜಗಣ್ಣ ಒಬ್ಬ ಬಂದ್ಬಿಟ್ಟಿದ್ರೆ ಅತ್ಲಾಗಿ ಎಲ್ಲಾ ಕಡೆ ಸರಿಯಾಗ್ಬಿಡೋದು. ಹ್ಮ್ ಏನ್ ಮಾಡೋಣತ್ಲಾಗಿ.
ಸರಿ ಆಯ್ತು, ಆಮೇಕಿಂದ ಅದೇನ್ ಕೆಲಸ ಮಾಡ್ಕೊಳ್ಳಿರಂತೆ, ಬರ್ರಿ ಮೊದ್ಲು ಊಟ ಮಾಡಿ ಬರ್ರಿ ಸಾಕು. ಹ್ಞೂ ಅದೇನು ಹೊಟ್ಟೆ ಹಸ್ಕೊಂಡ್ ಕೆಲಸ ಮಾಡ್ಬೇಡ್ರಿ, ಆಗುತ್ತೆ ಅದೆಷ್ಟೊತ್ತಾಗುತ್ತೆ, ಒಂದ್ ಮೂವತ್ ನಲ್ವತ್ತುವರೆ ಐತೆ, ರಪ್ಪನ ಆಗ್ಬಿಡುತ್ತೆ ಅತ್ಲಾಗ. ಶಂಕರ ಜನ ಬಂದೈತಲ್ಲ ಹೆಂಗ ಸದ್ಯ. ಹ್ಞೂ ಹೆಂಗ ಬರ್ರಿ ಮೊದ್ಲು ಆ, ಊಟ ಮಾಡ್ಕೊಂಡು ಆಮೇಕಿಂದ ಅದೇನ್ ಕೆಲಸ ಮಾಡ್ಕೊಳ್ಳಿರಂತೆ.
ಏ ಇಲ್ಲ ಕಣ್ ಹೋಗಮ್ಮ, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಇವೆಲ್ಲ ಹುಲ್ಲಿನವರೆಲ್ಲ ತೆಗ್ದು ಇಲ್ಲಿ ಇಟ್ಟು ಬರ್ತೀವಿ. ಆಮೇಕಿಂದ ಊಟ ಮಾಡ್ಕೊಂಡು ಬೇಕಾದ್ರೆ ಒಂದ್ ಕಡೆಯಿಂದ ಬೇಕಾದ್ರೆ ಎಲ್ಲದನ್ನು ಭಾವನೆ ಇದ್ ಮಾಡಿದ್ರೆ ಆಗುತ್ತೆ, ಮೆದೆ ಒಟ್ಕೊಂಡ್ ಬಂದ್ರೆ ಆಗುತ್ತೆ. ಹೋಗ್ತಾಯಿ, ಈಗೇನ್ ಬೇಡ.
ಏ ಇಲ್ಲ ಕಣ್ ಬಾರೋ ಶಂಕರಾಜು, ನನ್ ಕೈಲಿ ಆಗಲ್ ಕಣ್ ಬಾರೋ. ಹ್ಞೂ ಆಮೇಕಿಂತ ಬೇಕಾರೆ ಮೆದೆ ಹೊಟ್ಟೆತ್ಕೊಂಡ್ ಬಂದ್ರೆ ಆಗುತ್ತೆ, ಎತ್ಕೊಂಬಂದ್ರು ಆಗುತ್ತೆ, ಬೇರೆ ಯಾರು ಕರ್ಕೊಂಬರ್ತೀನಿ, ನನ್ ಕೈಲಂತೂ ಆಗಲ್ಲಪ್ಪ. ಬಾ ಮೊದ್ಲು ಹೋಗನ್ ಕಣ್ ಬಾ. ಹ್ಞೂ ಮೊದ್ಲು ಊಟ ಮಾಡೋಣ. ಓಹೋ ಅಲ್ಲೇ ನಾನು ಬರಲ್ಲ ಅಂತ ಗೊತ್ತಾಗ್ಬಿಟ್ಟು ಶಂಕರಾಜ ಬಂದ್ಬಿಟ್ಟೈತೆ. ರಂಗಜ್ಜ ಶಂಕರಾಜ ಇಬ್ರೇ ಹುಲ್ಲಿನ ಮೆದೆ ಒಡ್ತಿದಾರೆ. ಆ ಎಷ್ಟ್ ಬೇಜಾರ್ ಮಾಡ್ಕೊಂಡಿರ್ಬೇಕು ನಾನು ಎಂತ ಕೆಲಸ ಮಾಡ್ಬಿಟ್ಟೆ. ಏನ್ ಇವತ್ತೊಂದ್ ದಿವಸ ಸುಮ್ಕಿರು ತಂದ್ಕೊಂಡ್ರೆ ಈ ವಜ್ಜು ಏನ್ ಸುಮ್ಕೆ ಇರಲ್ಲು. ಆ ಏನ್ ರಂಗಜ್ಜು ಅಲ್ಲೇ ಹುಲ್ಲಿನ ಮೇಲೆ ಒಡ್ತಿದೀಯ ಅನ್ನೋ. ಆ ನೋಡಪ್ಪ ನೋಡಪ್ಪ, ನಾನ್ ಬರಿಲ್ಲ ಅಂದ್ರೂ ಬಿಡಲ್ವಲ್ಲಜ್ಜು ನೀನ್ ಕೆಲಸ ಮಾಡೋದು.
ಬಂದ್ನ ಆ ಬಾ ನನ್ನ ಮಗನೇ, ನಿನ್ಗೈತೆ ಬಾ. ಹ್ಞೂ ಮೊದ್ಲೇ ಆ ನನ್ನ ಅವನು ಹೊರೆ ಒತ್ಕೊಂಡ್ಬಿಟ್ಟು ಹುಲ್ಲಿನ ಹೊರೆ ಒತ್ಕೊಂಡ್ಬಿಟ್ಟು ಸೊಂಟ ನೋವು ಅಂತ ಅಯ್ಯೋ ಅಂತಿದ್ದಾನೆ. ಒಳ್ಳೆ ಟೈಮಿಗೆ ಬಂದಿದ್ಯಾ ಬಾ ಅವನಿಗೆ ಕೋಪ ಬರ್ಸೋದಕ್ಕೆ. ಅಲ್ಲ ಕಳ್ಳ, ಅಲ್ಲ ಕಳ್ಳ ಜಗಡ, ನೀನ್ ಕೆಲ್ಸಕ್ಕೆ ಬರ್ತೀನಂತ ಹೇಳ್ಬಿಟ್ಟು ಎತ್ಲಾಗಲ್ಲ ಹೋಗಿದ್ದೆ ನೀನು. ಲೇ ಥೋ ನಿನ್ನ ಹೋಗತ್ಲಾಗಿ.
ಎಲ್ಲ ಸುಮ್ಕಿರಜ್ಜು ಅತ್ಲಾಗಿ, ನೀವು ಅದ್ಯಾಕೆ ಹಿಂಗಾಡ್ತಿದ್ದೀರು? ಹ್ಞೂ ಆಮೇಕಿಂದ ಅದೇನ್ ಮಾತಾಡಿದ್ರೆ ಆಗುತ್ತೆ. ಮೊದ್ಲು ಹುಲ್ಲಿನ ಹೊರೆನ ಇಳಿಸ್ರಿ ಸಾಕು, ತಲೆ ಮೇಲೆ ಹೊತ್ಕೊಂಡ್ ನಿಂತಿದ್ದು ನಮಗೂ ಗೊತ್ತು ನೀವು ಹುಲ್ಲಿನ ಹೊರೆನ ಎತ್ಕೊಂಬಂದಿದ್ದೀರಾ ಅಂತ ತಲೆ ಮೇಲೆ. ಅದ್ಯಾಕೆ ಅವಾಗ್ಲೇ ನಾನು ತಲೆ ಮೇಲೆ ಹೊತ್ಕೊಂಡು ಹಂಗ್ ನಿಂತಿದ್ದೀರಾ ಇಬ್ರು? ಇಳಿಸ್ರಿ ಮೊದ್ಲು. ಅಬಾ ಬಾ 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 ಆಗಲ್ ಕಳೆ ಆಗಲ್ ಕಳೆ ಶಂಕರಾಜು, ನನ್ನ ಕೈಲಿ ಆಗಲ್ ಕಳೆ. ಹೂವಾಗ ಕೂತ್ಕೊಂಡ್ಬಿಡ್ತೀನಿ ಕಣಪ್ಪ, ನನ್ನ ಸೊಂಟು ಹೋಯ್ತು. ಥೋ ಏನು ಈ ಪಾಟಿ ಭಾರ ಆಯ್ತು ಇವು ಹುಲ್ಲಿನ ಹೊರೆಗಳು. ಆಗಲ್ ಕಳೆ ನನ್ನ ಕೈಲಂತೂ ಆಗಲ್ ಕಣಪ್ಪ. ಹ್ಞೂ ಎತ್ಲಾಗೋದ ನನ್ನ ಮಗ? ಲೇ ಜಗಣ ಬಾರ್ಲ ಇಲ್ಲಿ, ಮುಂದಕ್ಕೆ ಬಾರ್ಲ ಇಲ್ಲಿ. ಅಲ್ಕಡೋ ಇಂಥ ಮೋಸ ಮಾಡೋದಕ್ಕೆ ನೀನೇ ಬೇಕಿತ್ತಲ್ಲ ಅಲ್ಕಳ್ಳ. ನಾನು ಏನಂತದೆಲ್ಲ ಕಡಿಮೆ ಮಾಡಿದ್ದೀನಿ ನಿನಗೆ? ನೆನ್ನೆ ಹೇಳ್ದೆ ತಾನೆ, ಬಡ್ಕಂಡೆ ತಾನೆ, ನಿನಗೆ ನೂರು ಸಲ ಬಡ್ಕಂಡೆ ತಾನೆ. ಎಲ್ಲಾರ ಜಗಣ ನಿನ್ ಅಮ್ಮಯ್ಯ ಅಂತೀನಿ ಕಣಪ್ಪ. ನಾಳೆ ಒಂದ್ ದಿವಸ ಹುಲ್ಲಿನ ಭಾವನೆ ಎಲ್ಲ ಒಟ್ಟದೆಲ್ಲ ಮುಗಿದು ಬಿಡುತ್ ಕಣೋ, ಬಂದ್ಬಿಡ್ಲ ಪಾಪ ಅಂತ ಹೇಳಿದೀನಿ. ನೀನು ಮನುಷ್ಯ, ನೀನು ಈ ಹೇಳ್ದಂಗೆ ನೆನೆ ಗೌಡ್ರ ಕೆಲ್ಸಕ್ಕೆ ಹೋಗ್ತೀನಿ ಅನ್ನಂಗೆ ನೆನೆ ಬೇಡ ಬೇಡ ಅಂದ್ರೂ ಹೋಗ್ಬಿಟ್ಟಿಯಲ್ಲ, ಇಂಥ ಕೆಲಸ ಮಾಡೋದಕ್ಕೆ ನೀನೇ ಬೇಕಲ್ಲ ಪಾಪ ಲೈ. ಆ ನನ್ ಕೈಲಿ ವಯಸ್ಸಾದವನ್ ಕೈಲಿ ಆಗಲ್ಲ ಕಳ್ಳ ಬಾರ್ಲ ಪಾಪ ಅಂದ್ರು. ಆ ಏ ಪಾಪ ಇನ್ನೊಂದ್ ದಿವಸ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ ಕಣೋ. ಹ್ಞೂ ಎಲ್ಲ ಸುಮ್ಕಿರ್ ರಂಗಜ್ಜ ಅತ್ಲಾಗಿ, ನನಗೂ ಏನ್ ಮಾಡ್ತೀಯ ಅಂತ ಕೇಳೋಣ. ನಾನು ಎತ್ಲಾ ಕಡೆ ಅಂತ ಹೋಗೋಣ ಏನು ಅಂತ ಮಾಡೋಣ ರಂಗಜ್ಜ, ನೀನೇ ನನ್ ಕಷ್ಟ ಅರ್ಥ ಮಾಡ್ಕೊ ಬಂದ್ರಿಟ್ಟು. ಈ ಗೌಡ್ರಿಗೆ ನಾನು ಬಡ್ಕಂಡೆ ಎಲ್ಲ ಬೆಳ ಬೆಳಗ್ಗೆ ಬಂದ್ಬಿಟ್ಟು ಜಗ್ತಿ ಮೇಲೆ ಕುತ್ಕೊಂಡ್ಬಿಟ್ಟು ಬಾರ್ಲ ಪಾಪ ಕೆಲ್ಸಕ್ಕೆ, ಬಾರ್ಲ ಪಾಪ ತೋಟದ ಕೆಲ್ಸಕ್ಕೆ, ಇವತ್ತು ಒಂದೇ ಒಂದ್ ದಿವಸ ಕಣ್ ಬಾರ್ಲಾ ಅಂತ ಬಡ್ಕಂಡ್ ಏನ್ ಹಿಂಸೆ ಕೊಟ್ಬಿಟ್ರು. ನಾನು ಆದ್ರೂ ಹೇಳ್ದೆ ಕಣ್ರಿ ರಂಗಜ್ಜ, ಹ್ಞೂ ಶಂಕರಜ್ಜ ನೀವೇ ಅರ್ಥ ಮಾಡ್ಕೊಳ್ರಿ ನನ್ನ ಕಷ್ಟನ ಒಂದ್ರಿಟ್ಟು. ನಾನು ಹೇಳ್ದೆ ಗೌಡ್ರೆ ರಂಗಜ್ಜಾರ್ ಕೆಲ್ಸಕ್ಕೆ ಹುಲ್ಲಿನ ಬಾವಡೆ ಒಟ್ಟೋದಕ್ಕೆ ಮೂರ್ನಾಲ್ಕು ದಿವಸದಿಂದ ಹೋಗ್ತಿದ್ದೀನಿ, ಇವತ್ತು ಒಂದೇ ಒಂದ್ ದಿವಸ ಮುಗಿದು ಬಿಡುತ್ತೆ. ರಂಗಜ್ಜನ್ ಕೇಳ್ದೆ ನಾಳೆ ಕೆಲ್ಸಕ್ಕೆ ಬರೋಣ ಹೋಗ್ತೀನಿ ಗೌಡ್ರು ಕೆಲ್ಸಕ್ಕೆ ಅಂದಾಗ, ಇವತ್ತು ಒಂದ್ ದಿವಸ ಬಾರಪ್ಪ ನಾಳೆಯಿಂದ ಕಳಿಸ್ಕೊಡ್ತೀನಂತ ಅವರೇ ಹೇಳಿದಾರೆ ನಾಡ್ದಿಂದ. ಇವತ್ತು ಒಂದ್ ದಿವಸ ಸುಮ್ಕಿರ್ರಿ ಗೌಡ್ರೆ ಅಂದ್ರು ಒಂದೇ ಸಂಖ್ಯೆ ಇವ್ರು ಚಿಕ್ಕ ಮಕ್ಳು ಆಟ ಮಾಡ್ಕೊಂಡು ನಿನ್ಕೊಳ್ತಾರಲ್ಲ ಹಂಗಾಟ ಮಾಡ್ಕೊಂಡು ನಿನ್ಕೊಂಡ್ಬಿಟ್ರು. ಎಲ್ಲ ಹೋಗ್ಲಿ ಬಿಡತ್ಲಿ ಅಂತ ನಾನು ದಿಕ್ ತೋರ್ಸ್ದಂಗೆ ಹೋಗ್ದೆ ಕಣ್ರಂಗ ಶಂಕರಜ್ಜ, ಇನ್ನೇನ್ ಮಾಡ್ತೀಯ ಅತ್ಲಾಗಿ. ಆಮೇಕಿಂದ ನನ್ನ ಹೆಂಗಸ್ರು ಬಂದ್ರು, ಇನ್ನೇನ್ ಕೆಲಸ ಶುರು ಮಾಡೋದಂತ ಅಲ್ಲಿ ತೋಟದ ಹತ್ರ ಕುಂತಿದ್ದೀನಿ, ಕೆಲಸ ಶುರು ಮಾಡೋದಂತ ನಿಂತಿದೀವಿ. ಅಷ್ಟ್ರಲ್ಲಿ ನಮ್ಮ ಹೆಂಗಸ್ರು ಬಂದು ಬಾಯಿಗೆ ಬಂದ ಬೈದ್ಬಿಟ್ಟು, ಹ್ಞೂ ಆ ವಯಸ್ಸಾದಿನ ರಂಗಜ್ಜಗೂ ಕೆಲ್ಸಕ್ಕೆ ಒಪ್ಕೊಂಡ್ಬಿಟ್ಟು ನೀನು ಅರ್ಧಂಬರ್ಧ ಬಿಟ್ಟು ಬರೋದೇನಂತೆ, ಹ್ಞೂ ಪಾಪ ರಂಗಜ್ಜ ಮಂತ ಹುಡ್ಕೊಂಬಂದಿತ್ತು, ಆ ಅಜ್ಜಿ ಬಿರಿಯಾನಿ ಮಾಡ್ಕೊಂಡ್ ಕುಂತೈತಂತೆ, ಆ ಹಿಂಗೆ ನಾನು ನೆಮ್ಕೆ ನೀನು ಉಳಿಸ್ಕೊಳ್ಳೋದು ನೆಮ್ಕೆ ಹಾಳು ಮಾಡ್ತೀಯ ಎಲ್ಲಾರ್ಗೂನು, ಆ ಅಜ್ಜ ಬೇಜಾರ್ ಮಾಡ್ಕೊಂಡು ಹೋಗ್ತೈತೆ, ಮೊದ್ಲು ಹೋಗಿ ಕೆಲಸ ಮಾಡ್ಬಾ ಅದು ಮುಗಿಸ್ಬಾ ಹೋಗು ಅಂತ ಬೈತು ನಮ್ಮ ಹೆಂಗಸ್ರು. ಹ್ಞೂ ನಾನು ಅತ್ಲಾಗಿ ಗೌಡ್ರುನು ಹೋಗಪ್ಪ ಅತ್ಲಾಗಿ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಹೇಳಿರು. ಅದಕ್ಕೆ ಅತ್ಲಾಗಿ ಓಡ್ ಬಂದ ಕಣ್ರಂಗಜ್ಜ, ಬೇಜಾರ್ ಮಾಡ್ಕೊಬೇಡ ಬಾ ಮುಗಿಸ್ಬಿಡೋಣ, ಅದೆಷ್ಟು ಹೊತ್ತಾಗುತ್ತೆ ಮಧ್ಯಾಹ್ನ ಅಷ್ಟೊತ್ತಿಗೆ ಮುಗ್ದು ಬಿಡುತ್ತೆ ಅತ್ಲಾಗಿ. ನಾನು ಮುಗಿಸ್ಕೊಂಡು ಅತ್ಲಾಗಿ ಆ ತಿಪ್ಟೂರಿಗೆ ಒಂದ್ ಸ್ವಲ್ಪ ಕೆಲಸ ಐತೆ, ಸ್ನಾನ ಮಾಡ್ಕೊಂಡು ನಾನು ತಿಪ್ಟೂರಿಗೆ ಹೋಗಿ ಬಂದ್ಬಿಡ್ತೀನಿ ಅತ್ಲಾಗಿ, ಎಲ್ಲ ಕೆಲಸ ಆಗ್ಬಿಡುತ್ತೆ ಅತ್ಲಾಗಿ, ಇನ್ನೇನ್ ಮಾಡೋಣ, ಬೇಜಾರ್ ಮಾಡ್ಕೊಬೇಡ ಹಿಂಗ್ ಮಾಡ್ದೆ ಅಂತವು.
ಹೋಗ್ಲಿ ಬಿಡಪ್ಪ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತ ಅತ್ಲಾಗಿ. ಏ ಈ ಗೌಡ್ರದು ಹಂಗೆ ಹಿಂಸೆ ಮಾಡ್ತಾರ ಕಳ್ಳೆ ರಂಗಜ್ಜು. ಹ್ಞೂ ಅರ್ಥ ಮಾಡ್ಕೊಳ್ಳೋದ್ ಕಳೆ ಏನೆಲ್ಲ ಮಾಡೋದು ಈ ಗೌಡ್ರಿಗೆ. ನಾನು ನೂರು ಸಲ ಹೇಳಿದ್ದೀನಪ್ಪ, ಇಲ್ಲ ತಕ್ಷಣ ಬಂದ್ಬಿಟ್ಟು ಕೆಲಸ ಮಾಡಿ ಅಂದ್ರೆ ಯಾರು ಬರ್ತಾರ್ರಿ ಗೌಡ್ರೆ, ಮೊದಲು ಸಮಾಧಾನದಿಂದ ಇರಬೇಕು ನೀವು ಅಂದ್ರೆ ನನ್ನ ಮಾತೇ ಕೇಳಂಗಿಲ್ಲ ಆ ಗೌಡ್ರು. ಏನ್ ಮಾಡ್ತೀರ ಹೇಳ್ರಿ.
ಸರಿ ಸರಿ ಆಯ್ತು. ಹೆಂಗ ಪಾಪ ನೀನು ಬಂದಿದ್ದು ಹೆಂಗ ಉತ್ತಮ ಆಯ್ತ್ಕೊಳ್ಳಿ. ನಮ್ಮ ಅಜ್ಜನ್ ಕೈಲೂ ಆಗ್ತಿರಲ್ಲ, ಶಂಕರಜ್ಜನ ಪಾಪ ಬಂದಿತ್ತು. ನಮ್ಮ ಅಜ್ಜ ಕೆಲಸ ಮಾಡೋದ್ ನೋಡ ಕಾಗ್ದಲೆ. ಈಗ ಒಂದ್ ಕೆಲಸ ಮಾಡೋಣ, ಬರ್ರಿ ಮೊದ್ಲು ಊಟ ಮಾಡ್ಕೊಳ್ರಿ. ಬಿರಿಯಾನಿ ಮಾಡಿದೀನಿ, ಆ ಕೋಳಿ ತಗೊಂಬಂದಿತ್ತು ನಿಮ್ ರಂಗಜ್ಜ ಬೆಳ್ ಬೆಳಗ್ಗೆನೆ. ಬಿರಿಯಾನಿ ಊಟ ಮಾಡ್ಕೊಂಡು ಆಮೇಕಿಂದ ಅದೇನ್ ಕೆಲಸ ಹಿಡೀರಂತೆ ಬರ್ರಿ. ಹ್ಞೂ
ಇಲ್ಲ ಕಣ್ ಹೋಗ್ ಗೌರಜ್ಜಿ, ಇವಾಗಿನ್ನೂ ಬಂದಿದೀವಿ, ಇಷ್ಟು ಬಿರಿಯಾನಿ ಯಾರು ಊಟ ಮಾಡ್ತಾರೆ? ಮೊದ್ಲು ಆ ರಂಗಜ್ಜ ಶಂಕರಜ್ಜ ನೀವು ಒಂದ್ ಕೆಲಸ ಮಾಡ್ರಿ, ಆ ಈಗ ನಾನು ರ ಹುಲ್ಲಿನ ಒನನ ಎತ್ಕೊಂಬಂದು ಎತ್ಕೊಂಬಂದು ಇಲ್ಲಿ ಕೊಡ್ತಿ ಇಡ್ತೀನಿ, ನೀವಿಬ್ರು ಬಾವಡೆ ಮಾತ್ರ ಹುಲ್ಲಿನ ಮೇಲೆ ಮಾತ್ರ ಭಾಳ ಚೆನ್ನಾಗಿ ಹೊಡ್ತೀರಾ, ನೀವಂದ್ರೆ ಅನುಭವಸ್ಥರು, ನನ್ಕಿಂತ ಭಾಳ ಚೆನ್ನಾಗಿ ಹೊಡ್ತೀರಾ. ಆಮೇಲೆ ಒಂದ್ ಸ್ವಲ್ಪ ಎತ್ತರ ಆದಾಗ ಬೇಕಾದ್ರೆ ನಾನು ಮೇಲೆ ಹತ್ತುತ್ತೀನಿ, ಅಲ್ಲಿವರೆಗೂ ನೀವಿಬ್ರು ಕೆಳಗಡೆಯಿಂದ ಒಟ್ಕೊಂಬರ್ರಿ, ನಾನು ಅಷ್ಟರಲ್ಲಿ ಬಿರ್ಬಿರ್ನೆ ಬಿರ್ಬಿರ್ನೆ ತಿಂಡಿಗಿಂತ ಊಟ ಮಾಡೋಕ್ಕಿಂತ ಮುಂಚೆ ಎಲ್ಲ ಹುಲ್ಲಿ ಇದು ಆ, ಹುಲ್ಲಿನ ಹೊರನೆಲ್ಲ ಎತ್ಕೊಂಬಂದು ಎತ್ಕೊಂಬಂದು ಇಲ್ಲಿ ಇಡ್ತೀನಿ, ಸರಿನಾ? ನಿಮ್ಮ ಕೈಲಿ ಎತ್ಕೊಂಬರಕ್ ಆಗಲ್ಲ, ಅದು ಬ- ಭಯಂಕರ ಭಾರ ಇದಾವೆ. ನಾನು ಎತ್ಕೊಂಬರ್ತೀನಿ, ನೀವು ಆರಾಮಾಗಿ ಅದೇನ್ ಮಾಡ್ಕೊಳ್ರಿ, ನೀವು ಬಿರ್ಬಿರ್ನೆ ಇಲ್ಲೇ ಕೆಲಸ ಮಾಡ್ಕೊಳ್ರಿ. ಹ್ಞೂ, ಆಮೇಕಿಂದ ಎಲ್ಲ ಒಟ್ಟಾದ್ಮೇಲೆ ಬೇಕಾದ್ರೆ ಊಟಕ್ಕೆ ಹೋದ್ರೆ ಆಗುತ್ತೆ. ಪಾಪಲೇ ಜಗಣ್ಣ, ನಡಿಲ, ಮೊದ್ಲು ಊಟ ಮಾಡಂಕಂಡ್ ನಡಿಯೋ ಪಾಪ. ಅಯ್ಯೋ, ಕೆಲ್ಸಕ್ಕೂ ಇದ್ದಿದ್ದೆ ಕಣ್ ನಡಿಯೋ. ಹ್ಞೂ, ನೀನು ಬಂದಿದ್ಯಾ ಅಂದ್ಮೇಲೆ ಒಂಥರ ಧೈರ್ಯ ನನಗೆ. ಅಷ್ಟರಲ್ಲಿ ಒಂದ್ ಹನ್ನೊಂದು ಹನ್ನೆರಡು ಗಂಟೆ ಅಷ್ಟರಲ್ಲಿ ನಮ್ಮ ಹುಡುಗ ಇವನ್ ಕುಮಾರಣ್ಣನು ಬಂದ್ಬಿಡ್ತಾನೆ. ಹ್ಞೂ, ನಾಲ್ಕು ಜನ ಆಗ್ಬಿಡ್ತೀವಿ, ಬೇಗ ಬೇಗ ಆಗ್ಬಿಡುತ್ತೆ. ಕೆಲಸದ ಬಗ್ಗೆ ನೀನೇನ್ ತಲೆ ಕೆಡ್ಸ್ಕೊಬೇಡ, ಜನಗಳಿದ್ರೆ ಅದೇ ಟೊತ್ಲ ಕೆಲಸ. ಹ್ಞೂ, ನೀನ್ ಚೆನ್ನಾಗಿ ಹೇಳ್ತೀಯಪ್ಪ ನೀನು. ಹ್ಞೂ, ಬಿರ್ಬಿರ್ನೆ ಆಗ್ಬಿಡುತ್ತೆ. <coughs> ಕೆಮ್ಮು ಈ ಧೂಳಿಗೆ ಹೋದಕ್ಕೂ ಕೆಮ್ಮಾಗ್ಬಿಟ್ಟೈತ್ ಕಣ ಪಾಪ. ಹ್ಞೂ, ನಡಿ ಅತ್ಲಾಗಿ ಬಿರ್ಬಿರ್ನೆ ಊಟ ಮಾಡ್ಕೊಂಡು ನಡ್ರಪ್ಪ, ನಿಮ್ಮ ಅಜ್ಜಿ ಬೇಜಾರ್ ಮಾಡ್ಕೊಳುತ್ತೆ ಮತ್ತೆ.
ಉಕ್ಕೊಂಡು ನಡಿಯಪ್ಪ ಅತ್ಲಾಗಿ, ಇನ್ನೇನ್ ಮಾಡೋಣ? ನನಗೂ ಯಾಕೋ ಹೊಟ್ಟೆ ಹಸಿತೈತಿ, ಹೊಟ್ಟೆ ಎಲ್ಲ ಗುಡು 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 ಅಂತ ಐತೆ ಅತ್ಲಾಗಿ. ಓ.